Orange Kannadaka.
ವಿಶಾಲ ಹೃದಯದ ಕನ್ನಡಿಗರಿಗೆ ನಿಮ್ಮ ಗೆಳೆಯ OrangeKannadakaVihaan ಮಾಡುವ ನಮಸ್ಕಾರಗಳು. ಗೆಳೆಯರೇ, ಬಹಳ ಜನಕ್ಕೆ ಜೀವನದಲ್ಲಿ ಹಣನ ಆಕರ್ಷಿಸೋದಕ್ಕಾಗ್ತಿಲ್ಲ. ಬಹಳಷ್ಟು ಕೆಲ್ಸಗಳನ್ನ ಮಾಡ್ತಾರೆ, ಆದ್ರೆ ಕೆಲಸ ಮಾಡಿದ್ರು ಹಣ ಸರಿಗ್ ಬರ್ತಿರಲ್ಲ, ಕೊಡ್ಬೇಕಾದವ್ರು ಸರಿಗ್ ಕೊಡ್ತಾ ಇರಲ್ಲ, ಅಥವಾ ಅವ್ರು ಅಂದ್ಕೊಂಡ ಮಟ್ಟಕ್ಕೆ ಆ ಕೆಲ್ಸದಿಂದ ಸಂಬಳ ಬರ್ತಿರಲ್ಲ. ತುಂಬಾ ಕಷ್ಟ ಪಡ್ತಿರ್ತಾರೆ ಹಣಕ್ಕೆ. ಆದ್ರೂ ಆ ಅವ್ರ ಎಕ್ಸ್ಪೆಕ್ಟೇಷನ್ ತಕ್ಕನಂಗೆ ಹಣ ಅವ್ರ ಜೀವನದಲ್ಲಿ ಬರ್ತಿರಲ್ಲ, ಅಥವಾ ಅದಕ್ಕೆ ತಕ್ಕನಂತೆ ಕೆಲಸ ಸಿಗಲ್ಲ. ಇನ್ನಷ್ಟು ಜನ ಹಣ ಮಾಡ್ತಾರೆ, ಆದ್ರೆ ಆ ಹಣ ಕೈಯಲ್ಲಿ ನಿಲ್ಲಲ್ಲ. ಯಾರೋ ಏನೋ ಯಾರಿಗೋ ಕೊಡ್ತಾರೆ, ಅದೇನೋ ಮೋಸ ಆಗುತ್ತೆ, ಅಥವಾ ಇನ್ನೇನೋ ಸ್ಕ್ಯಾಮ್ ಆಗುತ್ತೆ, ಇನ್ನೇನೋ ಸಮಸ್ಯೆಗಳಾಗತ್ತೆ. ಈಗ ಹಣನ ವಾಪಸ್ ತಗೋಬೇಕು, ಹೇಗ್ ತಗೋಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಹಣ ಬರ್ತಾ ಇದೆ, ಆದ್ರೆ ಕೈಯಲ್ಲಿ ನಿಲ್ತಾ ಇಲ್ಲ. ಈ ರೀತಿ ಬೇರೆ ಬೇರೆ ಸಮಸ್ಯೆಗಳನ್ನ ಬಹಳ ಜನ ನಮ್ಮ ಸುತ್ತಮುತ್ತ ಹೆದರ್ಸ್ತಾ ಇದ್ದಾರೆ. ಇದೆಲ್ಲದಕ್ಕೂ ಮೂಲ ಕಾರಣ ಏನು? ಸೊ ಇವತ್ತು ನಾನು ಏನ್ ಹಂಚ್ಕೋಬೇಕು ಅಂದ್ಕೊಂಡಿದೀನಿ, ಹಣದ ಬಗ್ಗೆ ನಾನು ಈಗ ಆಲ್ರೆಡಿ ಎಷ್ಟೊಂದು ವಿಷಯಗಳನ್ನ ಹಂಚ್ಕೊಂಡಿದೀನಿ. ಆದ್ರೆ ನಮ್ಮ ಜೀವನದ ಒಂದು ಮುಖ್ಯ ಅಂಶ ಈ ಹಣ. ನಾನು ಇದಕ್ ಮುಂಚೆ ಕೂಡ ಹೇಳಿದೀನಿ, ಹಣನ ತಾಯಿ ತರ ಗೌರವಿಸ್ಬೇಕು ಅಂತ. ಸೊ ಹಣ ನಮ್ಮ ಜೀವನದಲ್ಲಿ ಬಹಳ ಒಂದು ಮುಖ್ಯವಾದ ಅಂಶ. ಹಾಗಾಗಿ ಹಣದ ಬಗ್ಗೆ ನಾವು ಎಷ್ಟಕ್ಕೆಷ್ಟು ಅರ್ಥ ಮಾಡ್ಕೋತೀವೋ, ಎಷ್ಟಕ್ಕೆಷ್ಟು ನಮ್ಮ ಆಲೋಚನೆಗಳನ್ನ, ನಮ್ಮ ನಂಬಿಕೆಗಳನ್ನ ಸರಿ ಮಾಡ್ಕೋತೀವೋ, ಅಷ್ಟಕ್ಕಷ್ಟು ನಮಗೆ ಸುಲಭವಾಗಿ ಹಣನ ಆಕರ್ಷಿಸೋದಕ್ಕಾಗತ್ತೆ, ಸುಲಭವಾಗಿ ಹಣ ಮಾಡೋದಕ್ಕಾಗತ್ತೆ. ಹಾಗಾಗಿ ಇವತ್ತು ನಾನು ಇದ್ರ ಬಗ್ಗೆ ಮಾತಾಡ್ತೀನಿ. ಸೊ ಗಮನ ಕೊಟ್ಟು ಕೇಳಿ, ಮತ್ತೆ ಈ ವಿಡಿಯೋಗಳನ್ನ ಮತ್ತೆ ಮತ್ತೆ ನೋಡಿ. ಒಂದ್ಸತಿ ನೋಡಿ ಮರ್ತೋಗ್ಬಿಟ್ರೆ ಕೆಲ್ಸಕ್ ಬರಲ್ಲ. ಇದನ್ನ ಮತ್ತೆ ಮತ್ತೆ ನೆನಪಿಸ್ಕೋಬೇಕು. ನಮ್ಮ ಒಂದು ಸಂಪೂರ್ಣವಾಗಿ ನಮ್ಮ ಸಬ್ ಕಾನ್ಶಿಯಸ್ಗೆ ಇದು ಹೋಗೋ ತನಕ ನಾವು ಮತ್ತೆ ಮತ್ತೆ ಇದನ್ನ ಕೇಳಿಸ್ಕೊಳ್ತಾ ಇರ್ಬೇಕು. ಮತ್ತೆ ಮತ್ತೆ ನಮಗೆ ನಾವೇ ಈ ವಿಷಯಗಳನ್ನ ಜ್ಞಾಪಿಸ್ಕೋಬೇಕು. ಯಾಕಂದ್ರೆ ನಾನು ಕೂಡ ಹೇಳಿದೀನಿ, 6 ವರ್ಷ ನಾನು ಆಕರ್ಷಣೆಯ ನಿಯಮದ ಬಗ್ಗೆ ಗೊತ್ತಿದ್ರು ನಂಗೆ ರಿಸಲ್ಟ್ಸ್ ಬರೋದಕ್ಕೆ ಟೈಮ್ ತಗೊಳ್ತು. ಯಾಕಂದ್ರೆ ಅದೇ ನಾನು ಮಾಡ್ತಾ ಇದ್ದಿದ್ ತಪ್ಪು. ಒಂದ್ಸತಿ ನಂಗೆ ಅರ್ಥ ಆಯ್ತು ಅಂತ ಹೋಗ್ತಾ ಇದ್ದೆ, ಕೆಲ್ಸದಲ್ಲಿ ಇಳ್ದಿದ್ದೆ ಎಲ್ಲ ಮರ್ತೋಗ್ಬಿಟ್ಟು ಮತ್ತೆ ಹಳೆ ಪ್ಯಾಟರ್ನ್ಸು, ಹಳೆ ನಂಬಿಕೆಗಳು, ಹಳೆ ಬಿಲೀಫ್ ನಲ್ಲೇ ಕೆಲಸ ಮಾಡ್ತಿದ್ದೆ, ಮತ್ತೆ ಹಳೆ ರಿಸಲ್ಟ್ಸೇ ಬರ್ತಾ ಇತ್ತು. ಹಾಗಾಗಿ ಮತ್ತೆ ಮತ್ತೆ ಕೇಳಿ, ಅದು ನಿಮ್ಮ ತಲೆನಲ್ಲಿ ಸಂಪೂರ್ಣವಾಗಿ ಕೂತ್ಕೊಳ್ಳೋ ತನಕ, ಮನ್ಸಿನಲ್ಲಿ ಸಂಪೂರ್ಣವಾಗಿ ಕೂತ್ಕೊಳ್ಳೋ ತನಕ ಕೇಳ್ತಾ ಇರಿ. ಓಕೆ, ಮ್ಯಾಟ್ರಿಗ್ ಬರೋಣ. ಯಾರೋ ಒಬ್ರು ಕಾಮೆಂಟ್ ಹಾಕಿದ್ರು ನನಗೆ, ಯಾರೋ ನನ್ನ ಹತ್ರ ಹಣ ಈಸ್ಕೊಂಡಿದ್ದಾರೆ, ಆದ್ರೆ ಈಗ ಆ ಹಣ ಕೊಡ್ತಾ ಇಲ್ಲ, ಅದನ್ನ ಹೇಗೆ ವಸೂಲಿ ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ, ಇದಕ್ಕೆ ನಾನು ಹೇಗೆ ಆಕರ್ಷಣೆ ನಿಯಮವನ್ನ ಬಳಸ್ಕೋಬಹುದು, hooponopono ಮಾಡ್ಬೋದು ಅಂತ ಕೇಳಿದ್ರು. ಗೆಳೆಯರೆ, ಮೊದಲು ಅರ್ಥ ಮಾಡ್ಕೋಬೇಕಾಗಿರೋ ವಿಷಯ, ಹಣ ಬಂದ್ಬಿಟ್ಟು ಎನರ್ಜಿ. ಹಣಕ್ಕೆ ಒಂದು ಫ್ರೀಕ್ವೆನ್ಸಿ ಇದೆ. ಆ ಹಣದ ಫ್ರೀಕ್ವೆನ್ಸಿನಲ್ಲಿ ನಾವು ಯಾವಾಗ ಟ್ಯೂನ್ ಇನ್ ಆಗ್ತೀವಿ, ಇನ್ನೊಂದು ಅಬಂಡೆನ್ಸ್. ನಮ್ಮ ನಂಬಿಕೆಗಳಲ್ಲಿ ಅಬಂಡೆನ್ಸ್ ಅಂದ್ರೆ ಎಲ್ಲವೂ ಇದೆ ಅನ್ನೋ ಅಪರಿಮಿತ ಅವೈಲಬಿಲಿಟಿ. ಅಬಂಡೆನ್ಸ್ಗೆ ಎಕ್ಸಾಕ್ಟ್ kannada ವರ್ಡ್ ಗೊತ್ತಿಲ್ಲ ನಂಗೆ, ನೆಕ್ಸ್ಟ್ ಟೈಮ್ ನಾನು ತಿಳ್ಕೊಂಡು ಬಂದು ಹೇಳ್ತೀನಿ. ಬಟ್ ಅಬಂಡೆನ್ಸ್ ಅಂದ್ರೆ ನನ್ನ ಹತ್ರ ಎಲ್ಲವೂ ಇದೆ, ಎಲ್ಲವೂ ಇದೆ. ಅಬಂಡೆನ್ಸ್ ಇನ್ ಮನಿ, ದುಡ್ಡಿನಲ್ಲಿ ಅಬಂಡೆನ್ಸ್ ಹೇಳ್ಬೋದು, ಆರೋಗ್ಯದಲ್ಲಿ ಅಬಂಡೆನ್ಸ್ ಹೇಳ್ಬೋದು. ನಾನ್ ಯಾವಾಗ್ಲೂ ನಂಬೋದು ಎಲ್ಲ ನಾಲ್ಕೂ ಕ್ಷೇತ್ರಗಳಲ್ಲಿ, ಹಣ, ಐಶ್ವರ್ಯ, ಆರೋಗ್ಯ, ಬಾಂಧವ್ಯ, ನಾಲ್ಕರಲ್ಲೂ ನಮಗೆ ಅಬಂಡೆನ್ಸ್ ಇರಬೇಕು, ಇರೋದಕ್ಕೆ ಸಾಧ್ಯ ಇದೆ. ಹಣದಲ್ಲಿ, ಈ ಪ್ರಪಂಚದಲ್ಲಿ ಹಣ ಬೇಕಾದಷ್ಟು ಹಣ ಇದೆ. ಐಶ್ವರ್ಯ, ಅಂತಸ್ತು, ರಿಸೋರ್ಸಸ್ ಎಲ್ಲವೂ ಬೇಕಾದಷ್ಟಿದೆ. ಆದ್ರೆ ಅದು ಅನೀವನ್ ಆಗಿ ಡಿಸ್ಟ್ರಿಬ್ಯೂಟ್ ಆಗ್ಬಿಟ್ಟಿದೆ. ಸ್ವಲ್ಪ ಒಂದು 10% ಜನರ ಹತ್ರ ಎಲ್ಲ ಹಣ ಹೋಗಿ ಸೇರ್ಕೊಂಡಿದೆ, ಮಿಕ್ದವರೆಲ್ಲ ಒಂದೊಂದು ರೂಪಾಯಿಗೂ ಒದ್ದಾಡ್ತಾ ಇದ್ದಾರೆ. ಏನಕ್ಕೆ ಅಂದ್ರೆ ಈ 10% ಜನ ಅಬಂಡೆನ್ಸ್ ಅನ್ನ ನಂಬುತ್ತಾರೆ. ಅವರ ನಂಬಿಕೆಗಳಲ್ಲಿ ಅಬಂಡೆನ್ಸ್ ಇದೆ, ಅವರ ನಂಬಿಕೆಗಳಲ್ಲಿ ಹಣದ ಬಗ್ಗೆ ಒಲವಿದೆ, ಹಣದ ಬಗ್ಗೆ ಗೌರವ ಇದೆ, ಹಣದ ಬಗ್ಗೆ ಸರಿಯಾದ ಭಾವನೆಗಳು, ಆಲೋಚನೆಗಳಿದೆ. ಬಟ್ ಮಿಕ್ಕಿದವ್ರು ಎಲ್ಲರಲ್ಲೂ ಹಣದ ಬಗ್ಗೆ ನೋವಿದೆ, ಹಣದ ಬಗ್ಗೆ ಹೊಟ್ಟೆ ಉರಿ ಇದೆ, ಹಣದ ಬಗ್ಗೆ ದ್ವೇಷ ಇದೆ, ಹಣದ ಬಗ್ಗೆ ಅಸೂಯೆ ಇದೆ, ಹಣದ ಬಗ್ಗೆ ಬೇರೆ ನೆಗೆಟಿವ್ ಫೀಲಿಂಗ್ಸ್ ಇದೆ. ಹಾಗಾಗಿ ಆ ಹಣ ಹಾಗೆ, ಯಾಕಂದ್ರೆ ನಾನು ಇದಕ್ಕೆ ಒಂದು ಉದಾಹರಣೆಯನ್ನು ಕೊಟ್ಟಿದ್ದೆ. ನಿಮ್ಮ ಬೆಸ್ಟ್ ಫ್ರೆಂಡ್ ನಿಮ್ಮನ್ನ ಹುಡುಕೊಂಡು ಬಂದಾಗ, ಅಥವಾ ಯಾರೋ ಒಬ್ಬ ರ್ಯಾಂಡಮ್ ಸ್ಟ್ರೇಂಜರ್, ಒಬ್ಬ ಯಾರೋ ನಿಮ್ಗೆ ಗೊತ್ತಿಲ್ಲದೆ ಇರೋ ಮನೆ ಹುಡುಕೊಂಡು ಬಂದಾಗ್ಲೂ ನೀವು ಅವ್ರನ್ನ ಪ್ರೀತಿಯಿಂದ ಬರ್ಮಾಡ್ಕೊಂಡಾಗ, ಅವ್ರಿಗೆ ಎಲ್ಲಾ ಒಳ್ಳೆ ಭಾವನೆಗಳ ಮುಖಾಂತರ ನೀವು ಅವರ ಒಂದು ಸರ್ವ್ ಮಾಡಿದಾಗ ಅವರು ನಿಮ್ಮನ್ನ ಯಾವ ರೀತಿ ನೆನಪಿಸ್ಕೊಳ್ತಾರೆ, ಮತ್ತೆ ಮತ್ತೆ ಯಾವ ರೀತಿ ಬರೋದಕ್ಕೆ ಇಷ್ಟಪಡ್ತಾರೆ. ಅದೇ ಒಬ್ಬರನ್ನ ನೀವು ತುಂಬಾ ಕೆಟ್ಟದಾಗಿ ನಡೆಸ್ಕೊಂಡಾಗ ಅವ್ರು ಯಾವ ರೀತಿ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಒಂದು ಉದಾಹರಣೆ ಕೊಟ್ಟಿದ್ದೆ. ಸೊ ಹಾಗಾಗಿ ಹಣದ ಬಗ್ಗೆ ಒಳ್ಳೆ ಒಳ್ಳೆ ಎಮೋಷನ್ಸ್ ನ ನಾವು ಬೆಳೆಸ್ಕೊಳ್ಳೋದು, ಇದ್ರ ಬಗ್ಗೆ ಹೆಚ್ಚು ಮಾತಾಡೋದು, ಇದ್ರ ಬಗ್ಗೆ ಹೆಚ್ಚು ಕೇಳೋದು, ಇದನ್ನ ಹೆಚ್ಚು ಅಭ್ಯಾಸ ಮಾಡೋದು ಬಹಳ ಮುಖ್ಯ. ಸೊ ಇವತ್ತು ಸ್ಪೆಸಿಫಿಕ್ ಆಗಿ ಒಂದೆರಡು ವಿಷಯ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಂದು, ಹಣಕ್ಕೆ ಅದರದ್ದೇ ಆದ ವ್ಯಾಲ್ಯೂ ಇಲ್ಲ. ಈಗ ಒಂದು ನೋಟ್ ತಗೊಂಡ್ರೆ ಅದು ಒಂದು ಪೇಪರ್ ಅಷ್ಟೇ, ಆದ್ರೆ ಆ ಹಣ ಏನನ್ನ ಸೂಚಿಸುತ್ತೆ ಅನ್ನೋದಕ್ಕೆ ವ್ಯಾಲ್ಯೂ ಇದೆ. ನೀವು ಯಾರಿಗೋ ಒಂದು ಸರ್ವಿಸ್ ಕೊಟ್ಟಾಗ, ನೀವು ಯಾರಿಗೋ ಕೆಲಸ ಮಾಡಿದಾಗ, ಅವ್ರು ನಿಮ್ಗೆ ನೀವು ಆ ಕೆಲಸ ಮಾಡಿದೀರಾ ಅನ್ನೋದಕ್ಕೆ ಒಂದು ಪ್ರೂಫ್ ಆಗಿ ಆ ಹಣ ಕೊಡ್ತಾರೆ. ಸೊ ನಿಮ್ಮ ಹತ್ರ ಎಷ್ಟು ಹಣ ಇದೆಯೋ ಅದೆಲ್ಲವೂ ನೀವು ಎಷ್ಟು ಜನರ ಜೀವನದಲ್ಲಿ ಸರ್ವಿಸ್ ಮಾಡಿದೀರಾ. ನಿಮ್ಮ ಬಾಸ್ ಸರ್ವಿಸ್ ಮಾಡಿರ್ಬೋದು, ಅಥವಾ ನೀವು ಒಂದು ಬಿಸ್ನೆಸ್ ಮ್ಯಾನ್ ಆಗಿದ್ರೆ ಜನಕ್ಕೆ ಡೈರೆಕ್ಟ್ ಆಗಿ ಸರ್ವಿಸ್ ಮಾಡಿರ್ಬೋದು, ಅಥವಾ ನೀವು ಬೇರೇನೋ ಈಗ ಒಂದು ದೇವಸ್ಥಾನದ ಪೂಜಾರಿ ಆಗಿದ್ರೆ ಅವ್ರು ದೇವರಿಗೆ ಸೇವೆ ಮಾಡ್ತಾ ಇದ್ದಾರೆ, ದೇವರಿಗೆ ಜನರನ್ನ ಕನೆಕ್ಟ್ ಮಾಡ್ಕೊಳ್ಳೋದಕ್ಕೆ ಜನರಿಗೂ ಸೇವೆ ಮಾಡ್ತಾ ಇದ್ದಾರೆ, ದೇವ್ರಿಗೂ ಸೇವೆ ಮಾಡ್ತಾ ಇದ್ದಾರೆ, ಅದರಿಂದ ಅವ್ರಿಗೆ ಹಣ ಬರ್ತಿದೆ. ಸೊ ನಮ್ಮ ಹತ್ರ ಏನೇ ಹಣ ಇದ್ರು ಆ ಹಣಕ್ಕೆ ಅದರದ್ದೇ ಆದ ವ್ಯಾಲ್ಯೂ ಅನ್ನೋದಿರಲ್ಲ, ಅದು ಜಸ್ಟ್ ಒಂದು ಪೇಪರ್ ಅಷ್ಟೇ. ಆದ್ರೆ ನಾವು ಮಾಡಿರೋ ಆ ಸೇವೆ ಅದೆಲ್ಲವೂ ಹಣವಾಗಿ ನಮ್ಮ ಹತ್ರ ಬರುತ್ತೆ. ಸೊ ನನಗೆ ಮೊನ್ನೆ ನಾನು ಲೈಫ್ ಕೋಚಿಂಗ್ ಸೆಷನ್ ಮಾಡಿದಾಗ ಆ ಲೇಡಿ ನನಗೊಂದ್ ಮಾತು ಹೇಳಿದ್ರು, ಸರ್ ನೀವು ಒಂದ್ ಮಾತು ಹೇಳಿದ್ರಿ, ಅದನ್ನ ಕೇಳಿದ್ದೆ ನಾನು ಇಮಿಡಿಯೇಟ್ ಆಗಿ ನಿಮ್ ಕೋಚಿಂಗ್ ಬುಕ್ ಮಾಡ್ಬಿಟ್ಟೆ. ಯಾಕಂದ್ರೆ ನೀವು ಹೇಳಿದ್ರಿ ನನಗೆ ನೀವೆಲ್ಲರೂ ನನ್ನ ಹತ್ರ ಬರ್ಬೇಕು ಅನ್ನೋದಲ್ಲ ಉದ್ದೇಶ, ನೀವುಗಳೇ ನಿಮ್ಮ ಸಮಸ್ಯೆನ ಪರಿಹರಿಸ್ಕೊಳ್ಳೋ ತರ ಆಗ್ಬೇಕು ಅದು ನನಗ್ ಅಂತ ನಾನ್ ಹೇಳಿದ್ನಂತೆ. ಅದು ನನಗೆ ತುಂಬಾ ಇಷ್ಟ ಆಯ್ತು ಸರ್. ಯಾಕಂದ್ರೆ ಎಲ್ರು ನನ್ನ ಹತ್ರ ಬನ್ನಿ, ನನ್ನ ಹತ್ರ ನೀವು ಬಂದಷ್ಟು ಜಾಸ್ತಿ ಹಣ ನನಗ್ ಬರುತ್ತೆ ಅಂತ ಹೇಳ್ತಾರೆ. ಆದ್ರೆ ನೀವು ನನ್ನ ಹತ್ರ ಬರಬೇಡಿ, ನಿಮ್ ಸಮಸ್ಯೆನ ನೀವೇ ಬಗೆಹರಿಸ್ಕೊಳ್ಳೋ ತರ ಮಾಡ್ಬೇಕು ಅನ್ನೋದೇ ನನ್ನ ಉದ್ದೇಶ ಅಂತ ಹೇಳಿದ್ರಿ. ಅದಕ್ಕೆ ನಂಗೆ ತುಂಬಾ ಖುಷಿ ಆಯ್ತು ಸರ್, ಲೈಫ್ ಕೋಚಿಂಗ್ ನಾನು ಅಪ್ಲೈ ಮಾಡಿದೆ ಅಂದ್ರು. ನೋಡಿ, ನನ್ನಲ್ಲೂ ಬಹಳ, ನಾನು ಒಬ್ಬ ಮಿಡಲ್ ಕ್ಲಾಸ್ ಇಂದ ಬಂದಿದ್ರಿಂದ ಬಹಳ ಲಿಮಿಟಿಂಗ್ ಬಿಲೀಫ್ಸ್ ಇತ್ತು ಹಣದ ಬಗ್ಗೆ. ಆದ್ರೆ ಕೆಲವು ಗುರುಗಳನ್ನ ಭೇಟಿ ಮಾಡಿ ಕೆಲವು ವಿಷಯಗಳನ್ನ ತಿಳ್ಕೊಂಡ್ಮೇಲೆ ನನಗೆ ಅರ್ಥ ಆಗಿದ್ದೇನು ಅಂದ್ರೆ, ಹಣಕ್ಕೆ ಕೊರತೆನೇ ಇಲ್ಲ ಜೀವನದಲ್ಲಿ, ಕೊರತೆನೇ ಬರ್ಬೇಕಾಗಿಲ್ಲ, ಕೊರತೆನೇ ಬರಲ್ಲ. ಕೆಲವು ವಿಷಯಗಳನ್ನ ನೀವು ತಿಳ್ಕೊಂಡ್ರೆ, ಕೆಲವು ಆಲೋಚನೆಗಳ ಕ್ರಮಗಳನ್ನ ನೀವು ಬದಲಾಯಿಸ್ಕೊಂಡ್ರೆ, ಕೆಲವು ನಂಬಿಕೆಗಳನ್ನ ಬೆಳೆಸ್ಕೊಂಡ್ರೆ. ಬಹಳ ಸಿಂಪಲ್ ಆಗಿ ಹೇಳೋದಾದ್ರೆ, ನೀವು ಎಷ್ಟು ಜನಕ್ಕೆ ನಿಮ್ಮ ಕೈಲಾದ ಸರ್ವಿಸ್ ನ ಕೊಡ್ತೀರೋ, ಸೇವೆ ಅಂದ್ರೆ ಅದೊಂದ್ ಸ್ವಲ್ಪ ಸೋಷಿಯಲ್ ಸರ್ವಿಸ್ ತರ ಅನ್ಕೊಂಡ್ಬಿಡ್ತಾರೆ. ಸೇವೆನೆ, ಆದ್ರೆ ಹಣ ತಗೊಂಡು ಸೇವೆ ಮಾಡ್ತೀವಿ ಅಷ್ಟೇ, ಸರ್ವಿಸ್ ಕೊಡ್ತೀವಿ ಅಲ್ವಾ. ಈಗ ನಾನೀಗ ಲೈಫ್ ಕೋಚಿಂಗ್ ಮಾಡ್ತಾ ಇದ್ದೀನಿ, ನಾನು ಜನಕ್ಕೆ ಸರ್ವಿಸ್ ಕೊಡ್ತಾ ಇದ್ದೀನಿ. ನನಗ್ ಗೊತ್ತಿರೋ, ನಾನು ಕಲ್ತಿರೋ ಜ್ಞಾನನ, ನಾನು ಶೇಖರಿಸಿರೋ ಒಂದು ಜ್ಞಾನವನ್ನ 10 ವರ್ಷ ನಾನು ಏನಿದ್ರ ಬಗ್ಗೆ ಎಲ್ಲ ತಿಳ್ಕೊಂಡು, ನನ್ನ ಜೀವನದಲ್ಲಿ ನಾನು ಅನುಭವಿಸಿ, ನನ್ನ ಜೀವನದಲ್ಲಿ ಎಷ್ಟೊಂದು ಸಮಸ್ಯೆಗಳನ್ನ ನಾನು ಎದುರಿಸಿ ನಾನು ಏನೆಲ್ಲ ಕಲ್ತ್ಕೊಂಡಿದ್ದೀನೋ ಅದನ್ನ ನಾನೀಗ ಇತರರಿಗೆ, ಅವರು ಆ ಕಷ್ಟಗಳನ್ನ ಫುಲ್ಲು ಎದುರಿಸ್ಬೇಕಾಗಿಲ್ಲ, ನನ್ನ ಒಂದು ಎಕ್ಸ್ಪೀರಿಯನ್ಸ್ ನ ಒಂದು ಶಕ್ತಿನ ಅಥವಾ ಅದರಿಂದ ಸಿಕ್ಕಿರೋ ಒಂದು ಅನುಭವನ ಅವ್ರು ಪಡ್ಕೊಂಡು ಅವರು ಬೇಗ ಅವ್ರ ಕಷ್ಟದಿಂದ ಹೊರಗೆ ಬರ್ಬೋದು. ಆ ಸರ್ವಿಸ್ನ ನಾನು ಕೊಡ್ತಾ ಇದ್ದೀನಿ ಜನಕ್ಕೆ, ನಾನ್ ಮಾಡ್ತಿರೋ ಸೇವೆ. ಆ ಸೇವೆಗೆ ಒಂದು ಹಣ ನಾನು ತಗೊಳ್ತೀನಿ. ಈಗ ನನಗ್ ಜಾಸ್ತಿ ಹಣ ಮಾಡ್ಬೇಕು ಅಂದ್ರೆ ನಾನ್ ಮಾಡ್ಬೇಕಾಗಿರೋದಲ್ಲ, ಹೆಚ್ಚು ಜನಕ್ಕೆ ಸೇವೆ ಮಾಡ್ಬೇಕು. ನಾನು ಎಷ್ಟು ಜನಕ್ಕೆ ಸೇವೆ ಮಾಡ್ತೀನೋ, ನನ್ನ ಕೈಲಾದ ಸೇವೆ ಮಾಡ್ತೀನೋ ಅಷ್ಟು ನನಗ್ ಹಣ ಬರುತ್ತೆ. ಮತ್ತೆ ಈ ಸೇವೆನಲ್ಲಿ ಕೀಳು ಮೇಲು ಏನೂ ಇಲ್ವೇ ಇಲ್ಲ. ಒಬ್ಬ ಚಪ್ಲಿ ಹೊಲಿಯೋನ್ ಕೂಡ ಚಪ್ಲಿ ಹೊಲ್ಕೊಟ್ರೇನೆ ಎಷ್ಟೊಂದ್ ಜನಕ್ಕೆ ಚಪ್ಲಿ ಹಾಕೊಂಡು ತಿರ್ಗಾಡೋದಕ್ಕೆ ಸಾಧ್ಯ. ಹೊಸ ಚಪ್ಲಿ ಚಕ್ ಅಂತ ಅರ್ಧೋಗುತ್ತೆ, ಯಾರೋ ಒಬ್ಬ ಚಪ್ಲಿ ಹೊಲಿಯೋನ್ ಇರೋದ್ರಿಂದಾನೇ ಆ ಚಪ್ಲಿ ಹೊಲ್ದು ನಾವು ಹಾಕೊಳ್ತೀವಿ. ಸೊ ಅದ್ರಲ್ಲಿ ಮೇಲು ಕೀಳು ಅನ್ನೋದೇ ದೊಡ್ಡ ಒಂದು ಮಿಸ್ಕನ್ಸೆಪ್ಷನ್.
ಪ್ರತಿಯೊಂದರಲ್ಲೂ ಹಣ ಬರುತ್ತೆ. ನೀವು ಆಕ್ಚುಲಿ ಅಮೆರಿಕಾಗೆಲ್ಲ ಹೋದ್ರೆ ಅಲ್ಲಿ ಕೆಲ್ಸದವ್ರಿಗೆ ಒಬ್ಬ ಮನೆ ಕೆಲ್ಸದವ್ರಿಗೆ ಒಬ್ಬ ಇಂಜಿನಿಯರ್ಗೆ ಸಂಬಳದಲ್ಲಿ ತುಂಬಾ ವೇರಿಯೇಷನ್ ಇರಲ್ಲ. ಯಾಕಂದ್ರೆ ಅಲ್ಲ ಮೇಲು ಕೀಳು ಅನ್ನೋದಿಲ್ಲ. ಯಾಕಂದ್ರೆ ಎಲ್ಲಾ ಕೆಲ್ಸನೂ ಬೇಕು ಮನುಷ್ಯನ್ಗೆ. ಸಣ್ಣ ಸಣ್ಣ ವಿಷಯಗಳಿಗೂ ಒಬ್ರು ಇರೋದ್ರಿಂದಾನೇ ನಮ್ಗೆ ಇವತ್ತು ಕೆಲಸ ಆಗ್ತಿದೆ. ಒಂದ್ ಚಪ್ಲಿ ಹೊಲಿಯೋನ್ ಇಲ್ಲ ಅಂದ್ರೆ ನಾವೇ ನಮ್ ಚಪ್ಲಿ ಹೊಲ್ಕೊಂಡು ಹಾಕೊಂಡು ಹೋಗೋದು ಎಷ್ಟು ಕಷ್ಟ ಯೋಚ್ ನೋಡಿ. ಅದ್ರಲ್ಲಿ ಪಳಗಿ ಅದ್ರಲ್ಲಿ ವರ್ಷಾನ್ಗಟ್ಲೆ ಅವನು ವಿಷಯನ ಕಲ್ತು ಯಾವ ತರ ಹೊಲ್ದ್ರೆ ಅದು ಗಟ್ಟಿಯಾಗಿರುತ್ತೆ, ಯಾವ ತರ ಹೊಲ್ದ್ರೆ ಅದು ತುಂಬಾ ದಿನ ನಿಲ್ಲುತ್ತೆ ಅಂತ ಅವ್ರು ತಿಳ್ಕೊಂಡಿರೋದ್ರಿಂದ ಅವ್ರು ಅದನ್ನ ಸುಲಭವಾಗಿ ಮಾಡ್ಬಿಡ್ತಾರೆ. ನಾನ್ ಕೂತ್ಕೊಂಡು ಚಪ್ಲಿ ಹೊಲಿತೀನಿ ಅಂದ್ರೆ ಆಗಲ್ಲ. ಸೊ ನೀವು ಬೇರೆ ಅಮೆರಿಕನಲ್ಲೆಲ್ಲ ಹೋದ್ರೆ ಮನೆ ಕೆಲ್ಸದವರೇ ಇಟ್ಕೊಳ್ಳಲ್ಲ ಜನ, ಅವ್ರವ್ರ ಕೆಲ್ಸ ಅವರೇ ಮಾಡ್ತಾರೆ. ಯಾಕಂದ್ರೆ ಅಲ್ಲಿ ಮನೆ ಕೆಲ್ಸದವ್ರಿಗೂ ಒಂದು ಇಂಜಿನಿಯರ್ ಕೊಡೋ ಅಷ್ಟೇ ಸಂಬಳ ಕೊಡ್ಬೇಕು. ಆ ಮೇಲರಿಮೆ ಕೀಳರಿಮೆ ಇದೆಲ್ಲ ಇಲ್ವೇ ಇಲ್ಲ. ಎಲ್ಲಾ ಕೆಲ್ಸದವ್ರನ್ನು ಸಮವಾಗಿ ನೋಡ್ತಾರೆ, ಎಲ್ರೂ ಸರ್ವಿಸಸ್ ಕೊಡ್ತಾ ಇದ್ದಾರೆ. ಸೊ ನೀವು ಜನಕ್ಕೆ ಸರ್ವಿಸ್ ಕೊಡ್ತಾ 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 ಇಲ್ಲಿ ಬಹಳ ಜನಕ್ಕೆ ಆ ಮೇಲರಿಮೆ ಕೀಳರಿಮೆ ಒಳಗ್ ಬಂದ್ಬಿಟ್ಟಿರೋದ್ರಿಂದ ನಾನು ಲಾಯರ್ ಓದಿದ್ರೆ ಲಾಯರ್ ಕೆಲ್ಸನೇ ಮಾಡ್ಬೇಕು, ನಾನು ಡಾಕ್ಟರ್ ಹೋಗಿದ್ರೆ ಡಾಕ್ಟರ್ ಕೆಲ್ಸನೇ ಮಾಡ್ಬೇಕು, ಈ ತರ ಆಟಿಟ್ಯೂಡ್ ಇರೋದ್ರಿಂದ ನಾವು ಹಣನ ಮುಖ್ಯತ್ವ ಕೊಡ್ತಿಲ್ಲ. ನನ್ನ ಈಗೋಗೆ, ಅಹಂಕಾರಕ್ಕೆ, ನನ್ನ ಒಂದು ನಾನು ಈ ಕೆಲಸ ಮಾಡಿ ಇದೇ ಮಾಡ್ಬೇಕು ಅನ್ನೋ ಜಂಬಕ್ ಮುಖ್ಯತ್ವ ಕೊಡ್ತಾ ಇದೀವಿ. ಹಣಕ್ ನಾವ್ ಯಾವಾಗ ಮುಖ್ಯತ್ವ ಕೊಡಲ್ಲ, ಹಣ ಬರಲ್ಲ. ಇದೇ ನಾನ್ ಮಾಡ್ತಾ ಇದ್ದಿದ್ ದೊಡ್ಡ ತಪ್ಪು. ನಾನು ಸಿನಿಮಾನಲ್ಲೇ ದುಡ್ಡು ಮಾಡೋದು, ಅದು ಸಿನಿಮಾನಲ್ಲೂ ಫಿಲಿಂ ಮಾಡೇ ದುಡ್ಡು ಮಾಡೋದು, ಆಡ್ ಫಿಲಿಂ ಮಾಡು ಅಂತ ಮನೇಲೆಲ್ಲ ಹೇಳೋದು, ಅದನ್ನ ನಾನು ಮಾಡಲ್ಲ ಅಂತಿದ್ದೆ. ಮದ್ವೆ ವಿಡಿಯೋಸ್ ನಾನು ಸಕ್ಕಲ ಮಾಡಿದ್ದೆ, ನನ್ನ ತಂಗಿಗೆ ಒಂದು ವಿಡಿಯೋ ಮಾಡಿದ್ದೆ. ಅವಾಗ ಎಷ್ಟೊಂದು ರಿಕ್ವೆಸ್ಟ್ಗಳು ಬಂತು, ಏ ಇಲ್ಲ ಇಲ್ಲ ಅದೆಲ್ಲ ಮಾಡಿದ್ರೆ ನಂಗೆ ಫೋಕಸ್ ಹೋಗ್ಬಿಡುತ್ತೆ, ನಾನು ಸಿನಿಮಾ ಅಷ್ಟೇ ಮಾಡ್ಬೇಕು ಅಂತ ಹೇಳ್ತಿದ್ದೆ. ಸೊ ಈ ರೀತಿ ಹಣಕ್ಕೆ ನಾನು ಸ್ವಲ್ಪ ಹಣ ಮುಂದಕ್ಕೆ ಬರುತ್ತೆ, ಮುಂದಕ್ಕೆ ನಾನು ಸ್ಟಾರ್ ಆದ್ಮೇಲೆ ಹಣ ಬರುತ್ತೆ. ಸೊ ಅಲ್ಲಿ ತನಕ ನಾನು ಹಣದ ಬಗ್ಗೆ ಯೋಚಿಸಲ್ಲ, ಹಣ ಅಷ್ಟೊಂದು ಇಂಪಾರ್ಟೆಂಟ್ ಅಲ್ಲ, ಈ ತರ ಎಲ್ಲ ಸ್ವಲ್ಪ ತಪ್ಪ ತಪ್ಪಾಗಿ ಮಾತಾಡ್ತಿದ್ದೆ. ಹಣ ಬರ್ತಿತ್ತು, ಅಫ್ಕೋರ್ಸ್ ಹಣ ಬರ್ತಿತ್ತು, ಎಲ್ಲ ನಡೀತಾ ಇತ್ತು, ಬಟ್ ನಾನ್ ಅನ್ಕೊಂಡ ಮಟ್ಟಕ್ಕೆ ಬರ್ಲಿಲ್ಲ. ಆದ್ರೆ ಈಗ ನನ್ನ ಜೀವನದಲ್ಲಿ ಹಣಕ್ಕೆ ಬಹಳ ಮುಖ್ಯತ್ವ ಇನ್ಕ್ರೀಸ್ ಮಾಡಿದೀನಿ, ಹಣಕ್ಕೆ ತುಂಬಾ ಗೌರವ ಇನ್ಕ್ರೀಸ್ ಮಾಡಿದೀನಿ, ಹಣಕ್ಕಾಗಿ ಯಾವ ತರ ನಮ್ ಕೈಯಲ್ಲಿ ಸೇವೆ ಆದ್ರೂ ಮಾಡೋಣ ಅಂತ ನಿರ್ಧಾರ ಮಾಡಿದೀನಿ. ಹಾಗಾಗಿ ಈಗ ಲೈಫ್ ಕೋಚಿಂಗ್ ಮಾಡ್ತಾ ಇದ್ದೀನಿ. Very soon healing process, healing programs start ಮಾಡೋಣ ಅನ್ಕೊಂಡಿದೀನಿ. ನಾನ್ ಸಿನಿಮಾ ನಿರ್ದೇಶಕ, ಸಿನಿಮಾ ನಟ ನಿಜ. ಹಣ ಜಾಸ್ತಿ ನನ್ನ ಕೈಯಲ್ಲಿ ಏನೇನೆಲ್ಲ ಕಲೆಗಳಿದೆಯೋ, ನಾನು ಏನೇನೆಲ್ಲ ಸೇವೆ ಜನಕ್ ಮಾಡ್ಬೋದು, ಅದು ಇವತ್ತು ನಾವು ಒಂದು ಸುವರ್ಣ ಯುಗದಲ್ಲಿ ಇದೀವಿ. ಟೆಕ್ನಾಲಜಿ ನಮ್ ಹತ್ರ ಇದೆ. ಈಗ ನಾನು ಒಬ್ಬೊಬ್ಬರ ಮನೆಗೂ ಬಂದು ಇದನ್ನೆಲ್ಲ ಹೇಳ್ಕೊಡ್ಬೇಕು. ಯಾರೋ ಒಬ್ರು ಫೋನ್ ಮಾಡಿ ಇವತ್ತು ಪರ್ಸನಲ್ ಕೋಚಿಂಗ್ ಕೊಡ್ತೀರಾ ಸರ್, ನಾನು ನಿಮ್ ಮನೆಗೆ ಬರ್ತೀನಿ ಅಂದ್ರು, ಇಲ್ಲಮ್ಮ ಪರ್ಸನಲ್ ಆಗಿ ಯಾರ ಹತ್ರನೂ ನಾವು ಮಾತಾಡಲ್ಲ, ಎಲ್ಲವೂ ಆನ್ಲೈನೇ. ಯಾಕಂದ್ರೆ ಟೆಕ್ನಾಲಜಿ ಬಳಸ್ಕೊಂಡ್ರೆ ನಾವು ಹೆಚ್ಚು ಜನಕ್ಕೆ ಸರ್ವಿಸ್ ಕೊಡ್ಬೋದು. ಅದೇ ನಾನು ಒಬ್ಬೊಬ್ಬರನ್ನು ಇಂಡಿವಿಜುವಲ್ ಆಗಿ ಮೀಟ್ ಮಾಡ್ಬೇಕು ಅಂದ್ರೆ ತುಂಬಾ ಅದ್ರಲ್ಲಿ ಲಾಜಿಸ್ಟಿಕಲ್ ಚಾಲೆಂಜಸ್ ಇದೆ. ನಿಮ್ಗೂ ಟ್ರಾವೆಲ್ ಎಕ್ಸ್ಪೆನ್ಸಸ್, ಎಷ್ಟೊಂದು ಅನ್ನೆಸೆಸರಿ ಎಫರ್ಟ್, ನನ್ಗೂ ಸಿಕ್ಕಾಪಟ್ಟೆ ಎಫರ್ಟ್. ಹಾಗಾಗಿ ನಾನು ಆನ್ಲೈನೇ ಮಾಡ್ತೀನಿ ಅಂದ್ರೆ ಈ ಸುವರ್ಣ ಯುಗದಲ್ಲಿರೋದ್ರಿಂದ ನಾನೊಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ನನ್ನ ಎಕ್ಸ್ಪೀರಿಯನ್ಸ್ ನ ಈ ರೀತಿ ಹಂಚ್ಕೊಳ್ಳೋದ್ರಿಂದ ಯೂಟ್ಯೂಬ್ ಇಂದ ನನಗೆ ಹಣ ಬರುತ್ತೆ, ನನಗೆ ಬಹಳಷ್ಟು ಜನಕ್ಕೆ ನನ್ನ ಜ್ಞಾನನ ಹಂಚ್ಕೊಳಕ್ಕಾಗತ್ತೆ, ಮತ್ತೆ ನಾನು ಲೈಫ್ ಕೋಚಿಂಗ್ ಮಾಡ್ತಾ ಒಬ್ಬರಿಗೆ ಸರ್ವಿಸ್ ಕೊಟ್ಟಾಗ ಅವರಿಂದ ನಂಗೆ ಹಣ ಬರುತ್ತೆ. ಸೊ ನಾನು ಬರೀ ಸಿನಿಮಾ ಮಾಡ್ತೀನಿ, ಇದೆಲ್ಲ ಮಾಡಲ್ಲ ಅಂತ ಮಾಡ್ತಾ ಇದ್ದಿದ್ರಿಂದ ಇಷ್ಟ ದಿನ ನನಗೆ ಎಷ್ಟೊಂದು ಹಣ ಬರೋ ಹಣನ ನಾನು ಕಳ್ಕೊಂಡೆ. ಆದ್ರೆ ಈಗ ನಾನು ಮೈಂಡ್ ನ ಓಪನ್ ಮಾಡ್ಕೊಂಡೆ, ನನಗೆ ಹಣ ಮುಖ್ಯ, ಜೀವನದಲ್ಲಿ ಹಣ ಇದ್ರೆ ನಾನು ಇನ್ನೂ ಹೆಚ್ಚು ಜನಕ್ಕೆ ಸರ್ವ್ ಮಾಡ್ಬೋದು. ಮತ್ತೆ ನಾನು ಲೈಫ್ ಕೋಚಿಂಗ್ ಮುಖಾಂತರ ಹಣ ಮಾಡಿದ್ರೆ, ನಾನು ಇನ್ನೊಬ್ಬರಿಗೆ ನನ್ನ ಜ್ಞಾನನ ಹಂಚ್ಕೊಳ್ಳೋದ್ರ ಮುಖಾಂತರ ಹಣ ಮಾಡಿದ್ರೆ ನನ್ನ ಸಿನಿಮಾನ ನಾನು ಇನ್ನೂ ಚೆನ್ನಾಗಿ ಮಾಡ್ಬೋದು. ನನ್ನ ಸಿನಿಮಾಗೆ ನಾನು ಇನ್ನೂ ಅಷ್ಟು ಹಣ ಹಾಕಿ ನಾನೇ ನನ್ನ ಸಿನಿಮಾನ ಪ್ರೊಡ್ಯೂಸ್ ಮಾಡ್ಕೊಂಡು ಮಾಡ್ಬೋದು. ಸೊ ಹಾಗಾಗಿ ಯಾಕೆ ನಾವು ಬರೀ ನನಗೆ ಈ ಕೆಲಸ, ನಾನು ಲಾಯರ್ ಅಂದ್ರೆ ಬರೀ ಲಾನೇ ಮಾಡ್ತೀನಿ, ನಾನು ಡಾಕ್ಟರ್ ಅಂದ್ರೆ ಬರೀ ಇದೇ ಮಾಡ್ತೀನಿ ಅಂತ ಯಾಕೆ ಕೂತ್ಕೋಬೇಕು? ನನ್ನ ಕಮ್ಯುನಿಟಿನಲ್ಲಿ ಎಷ್ಟೊಂದ್ ಜನ ಡಾಕ್ಟರ್ಸ್ ಇವತ್ತು ಹೀಲಿಂಗ್ ಮಾಡ್ತಾ ಇದ್ದಾರೆ, ಬೇರೆ ಬೇರೆಯವ್ರಿಗೆ ಹೀಲಿಂಗ್ ಮಾಡ್ತಾ ದುಡ್ಡು ಮಾಡ್ತಾ ಇದ್ದಾರೆ. ಅವರು ಡಾಕ್ಟರ್ಗಳು, ಡಾಕ್ಟ್ರು ಅವರು ಮೆಡಿಸಿನ್ ಕೊಡ್ತಾರೆ, ಅದು ಮಾಡ್ತಾರೆ, ಅದ್ರ ಜೊತೆ ಇದು ಮಾಡ್ತಾರೆ, ಲೈಫ್ ಕೋಚಿಂಗು ಮಾಡ್ತಾರೆ. ಸೊ ಹಣಕ್ಕೆ ನಾವು ಪ್ರಯಾರಿಟಿ ಕೊಡ್ಬೇಕು. ಇದ್ರಿಂದಾನೇ ಹಣ ಬರ್ಬೇಕು, ಅದ್ರಿಂದಾನೇ ಹಣ ಬರ್ಬೇಕು ಅಂತ ಹಠ ಹಿಡಿಯೋದನ್ನ ಬಿಟ್ಟು ಹಣ ಬರ್ಬೇಕು, ಹಣಕ್ಕೆ ಗೌರವ ಕೊಟ್ಟು ಎಲ್ಲಿಂದ ಹಣ ಬಂದು ಅದನ್ನ ಸ್ವೀಕರಿಸೋದಕ್ಕೆ, ಮತ್ತೆ ನಾವು ಸೇವೆ ಮಾಡ್ತಾ ಇದೀವಿ, ಸೇವೆಗೆ ಹಣ ಕೊಡ್ತಾ ಇದ್ದಾರೆ. ಸೊ ಅದ್ರಲ್ಲಿ ಇದು ಚಿಕ್ಕದು ಅದು ದೊಡ್ಡದು ಅನ್ನೋದು ಬೇಡ. ಇದು ಪಾಯಿಂಟ್ ನಂಬರ್ 1. ಎರಡನೇದು, ಹಣ ಯಾರಿಗೋ ಕೊಟ್ಬಿಟ್ಟಿದೀವಿ, ಯಾರೋ ಹಾಕಿದ್ರಲ್ಲ ಕಮೆಂಟು, ಫ್ರಾಡ್ ಆಗೋಗಿದೆ, ಈ ತರ ಹಣ ತಗೊಂಡ್ಬಿಟ್ಟಿದ್ದಾರೆ, ವಾಪಸ್ ಬರ್ತಿಲ್ಲ, ಏನ್ ಮಾಡೋದು ಅಂತ. ಹಣ ನಾವ್ ಯಾರಿಗೋ ಕೊಟ್ಬಿಟ್ಟಿದೀವಿ, ಅವ್ರು ವಾಪಸ್ ಕೊಡ್ತಿಲ್ಲ. ಅಥವಾ ಎಲ್ಲೋ ನೀವೇನೋ ಪರ್ಚೇಸ್ ಮಾಡ್ತೀರಾ, ಆಮೇಲೆ ನಿಮಗೆ ಗೊತ್ತಾಗುತ್ತೆ ಜಾಸ್ತಿ ದುಡ್ಡು ಕೊಟ್ಬಿಟ್ಟಿದೀರಾ, ಮೋಸ ಮಾಡಿದ್ರು ಅವರು ಅಂತ. ಕೊಡೋದಕ್ ಮುಂಚೆ ಏನ್ ಬೇಕಾದ್ರೂ ಮಾಡಿ, ನಿಮ್ಮ ಬುದ್ಧಿವಂತಿಕೆ ಉಪಯೋಗಿಸಿ, ಸರಿಯಾದ ರಿಸರ್ಚ್ ಎಲ್ಲ ಮಾಡಿ ಮಾಡಿ. ಬಟ್ ಹಣ ಕೊಟ್ಬಿಟ್ಮೇಲೆ, ಅಥವಾ ಹಣ ಸ್ವಲ್ಪ ಜಾಸ್ತಿ ಕೊಟ್ಬಿಟ್ಮೇಲೋ, ಅಥವಾ ಇನ್ಯಾರಿಗೋ ಹಣ ಕೊಟ್ಟಿದ್ದೀರಾ ಅವ್ರು ವಾಪಸ್ ಕೊಡ್ತಿಲ್ಲ, ಈ ತರ ಸಿಚುವೇಶನ್ಸ್ ಎದುರಾದಾಗ ಏನ್ ಮಾಡ್ತೀವಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಇಲ್ಲಿ ಇನ್ನೊಂದ್ಸತಿ ಈ ಮಾತನ್ನ ಹೇಳ್ತೀನಿ, at the energy level we are all one ಅಂತೀವಿ. ಅಂದ್ರೆ ನಾವೆಲ್ಲರೂ ಒಂದೇ. ನಾನ್ ಬೇರೆ ಅಲ್ಲ, ಈ ವಿಡಿಯೋ ಮಾಡ್ತಿರೋ ನಾನ್ ಬೇರೆ ಅಲ್ಲ, ಈ ವಿಡಿಯೋ ನೋಡ್ತಿರೋ ನೀವು ಬೇರೆ ಅಲ್ಲ. ಶಕ್ತಿಯ ಮಟ್ಟದಲ್ಲಿ ಪ್ರಕೃತಿನಲ್ಲಿ ನಾವೆಲ್ಲರೂ ಒಂದೇ. ಸೊ ನಾನು ಇನ್ನೊಬ್ರಿಗೆ ಮೋಸ ಮಾಡಿದಾಗ ನನಗೆ ನಾನು ಮೋಸ ಮಾಡ್ಕೋತಾ ಇದ್ದೀನಿ, ಇನ್ನೊಬ್ರು ನನಗೆ ಮೋಸ ಮಾಡ್ಬಿಟ್ಟು ಅಂತ ಅವ್ರಿಗೆ ನಾನು ಶಾಪ ಹಾಕಿದಾಗ ನನಗೆ ನಾನು ಶಾಪ ಹಾಕೊಳ್ತಾ ಇದ್ದೀನಿ, ಇನ್ನೊಬ್ಬರ ಮೇಲೆ ನಾನು ಕೋಪ ಮಾಡ್ಕೊಂಡಾಗ ನನಗೆ ನಾನು ಆ ಕೋಪನ ತೋರಿಸ್ತಾ ಇದ್ದೀನಿ, ಇನ್ನೊಬ್ರು ನನ್ನ ಹಣದಲ್ಲಿ ಮಜಾ ಮಾಡ್ತಿರ್ಬೇಕಾದ್ರೆ ಅವ್ರನ್ನ ನೋಡಿ ನಾನು ಹೊಟ್ಟೆ ಹೊರ್ಕೊಂಡ್ರೆ ನನ್ನನ್ನೇ ನೋಡಿ ನಾನು ಹೊಟ್ಟೆ ಹೊರ್ಕೊಂಡಂಗೆ. ಸೊ ಇದು ಸ್ವಲ್ಪ ಅರ್ಥ ಮಾಡ್ಕೊಳ್ಳೋದು ಕಷ್ಟ, ನನ್ಗೂ ಕಷ್ಟ ಆಯ್ತು. ಅರ್ಥ ಮಾಡ್ಕೊಳ್ಳೋದಕ್ಕಿಂತ ಒಪ್ಕೊಳ್ಳೋದು ಕಷ್ಟ. ಅದ್ ಹೆಂಗ್ ಸರ್ ನನ್ ಹಣ ತಗೊಂಡು ಅವ್ನ್ ಮಜಾ ಮಾಡ್ತಿದ್ದ, ನಾನು ಅವ್ನ್ ಹೆಂಗ್ ಸರ್ ಅವನ್ಗೆ ಆಶೀರ್ವಾದ ಮಾಡ್ಲಿ, ಅವನಿಗೆ ಹೆಂಗ್ ಸರ್ ನಾನು I am sorry, please forgive me, thank you, I love you ಹೇಳಲಿ ಅಂತ ಬಹಳ ಜನಕ್ಕೆ ಅನ್ನಿಸ್ಬೋದು. ಗೆಳೆಯರೇ, ಎಷ್ಟೊಂದ್ ಕಡೆ ನಾನು ನೋಡಿದೀನಿ, ನಾನು ನಿಮ್ಗೆ ಹೇಳ್ತೀನಿ ನೋಡಿ, ನಾನು ಯಾರಿಗೋ ಒಬ್ಬರಿಗೆ ಏನು ಎಕ್ಸ್ಪೆಕ್ಟೇಷನ್ ಇಲ್ಲದೆ ಸಹಾಯ ಮಾಡಿರ್ತೀನಿ.
ಅವ್ರ ಆ ಸಹಾಯನ ಮಿಸ್ಯೂಸ್ ಮಾಡ್ಕೊಂಡು ಲೈಕ್ ನನಗೆ ಏನೋ ತಿರುಗುತ್ತರ ಕೊಡ್ಬೋದು ಅಥವಾ ನನಗೇನೋ ತಪ್ಪಾಗಿ ನಡ್ಕೋಬಹುದು ನನ್ನ ಹತ್ರನೇ. ಬಟ್ ನಾನ್ ಸಹಾಯ ಮಾಡಿದ್ ಅವ್ರಿಗಾಗಲ್ಲ, ನಾನ್ ಸಹಾಯ ಮಾಡಿದ್ ಅವರು ಅದಕ್ಕೆ ಗೌರವ ಕೊಡ್ತಾರೋ ಇಲ್ವೋ ನನಗೆ ಮ್ಯಾಟ್ರ್ ಆಗಲ್ಲ. ಪ್ರಕೃತಿ ನೋಡ್ತಾ ಇದೆ. ಪ್ರಕೃತಿದು ನಾನು ಯಾರಿಗೋ ಈ ಡೈಲಾಗ್ ನೆನ್ನೆ ಚೆನ್ನಾಗಿ ಹೇಳ್ತಾ ಇದ್ದೆ, ರಜನಿದು ಅಣ್ಣಾಮಲೈ ಅನ್ನೋ ಅಂತ ಒಂದು ಫಿಲಿಮ್ ಇದೆ, ಅದ್ರಲ್ಲಿ ಒಂದ್ ಹೇಳ್ತಾನೆ ಭಗವಂತನ ಕೋರ್ಟ್ ಅಂತ ಒಂದಿರುತ್ತೆ, ಅಲ್ಲಿ ನಾನ್ ನೋಡ್ಕೊಳ್ತೀನಿ ಅಂತ. ಆ ರೀತಿ ಪ್ರಕೃತಿ, ಬಿಗ್ ಬಾಸ್ ಅಲ್ಲಿ ಹೇಳ್ತೀವಲ್ಲ, ಲೈಕ್ ಎಲ್ಲವೂ ನೋಡ್ತಾ ಇರುತ್ತೆ ಬಿಗ್ ಬಾಸ್ ಅಂತ, ಆ ರೀತಿ ಪ್ರಕೃತಿ ಒಂದು ದೊಡ್ಡ ಬಿಗ್ ಬಾಸ್, ಎಲ್ಲವನ್ನೂ ನೋಡ್ತಾ ಇದೆ. ಸೊ ನೀವು ಯಾರಿಗೋ ಹಣ ಕೊಟ್ಟಿದ್ದೀರಾ, ಅವ್ರು ಕೊಟ್ಟಿಲ್ಲ, ಆದ್ರೂ ನೀವು ಅವ್ರಿಗೆ ಆಶೀರ್ವಾದ ಮಾಡ್ತಾ, hooponopono ಮಾಡ್ತಾ, I am sorry, please forgive me, thank you, I love you ಅಂತ ಹೇಳ್ತಾ ಅವ್ರನ್ನ, ಓಕೆ ನನ್ನ ಹಣ ಅವ್ರ ಹತ್ರ ಇದೆ ಈಗ, ಸರಿ ಅವ್ರು ಎಂಜಾಯ್ ಮಾಡ್ಲಿ, ಅದನ್ನ ಅವ್ರು ಮಜಾ ಮಾಡ್ತಿರ್ಲಿ ಅಂತ ಅವ್ರಿಗೆ ಆಶೀರ್ವಾದ ಮಾಡ್ತಾ ಇದ್ದಷ್ಟು ಅವರೇ ನಿಮಗೆ ಮನಸ್ಸು ಚೇಂಜ್ ಆಗಿ, ಇದ್ರದ್ದೇ ಈ hooponoponoದು ಇದು ಮ್ಯಾಜಿಕ್ ಗೆಳೆಯರೆ. hooponopono ನಾವು ಅವ್ರಿಗೆ ಮಾಡ್ತಾ ಇಲ್ಲ, ನಮಗ್ ಮಾಡ್ತಾ ಇದೀವಿ. ಅಂದ್ರೆ ಈಗ ನಾನು ಒಬ್ರಿಗೆ ಹಣ ಕೊಟ್ಬಿಟ್ಟಿದೀನಿ, ಅವ್ರ ಹಣ ವಾಪಸ್ ಕೊಡ್ತಿಲ್ಲ ಅಂದಾಗ ನನ್ಗೆ ಏನೆಲ್ಲಾ ಫೀಲ್ ಆಗ್ತಿದೆ, ನನ್ ಬಗ್ಗೆ ನನ್ಗೆ ಅವಮಾನ ಆಗ್ತಿದೆ, ಹೆಂಗ್ ಹಿಂಗೆ ನಾನು ನಂಬಿ ಮೋಸ ಹೋದೆ ಅಂತ, ನನ್ಗೆ ಹೆಂಗ್ ಹಿಂಗ್ ಮೋಸ ಮಾಡ್ಬಿಟ್ರು ಅಂತ ನನ್ ಬಗ್ಗೆ ನನಗ್ ಬಹಳಷ್ಟು ಎಮೋಷನ್ಸ್, ನನ್ ಮೇಲೆ ನನ್ಗೆ ಕೋಪ ಬರ್ತಿದೆ, ನನ್ ಮೇಲೆ ನನಗ್ ಬೇಜಾರಾಗ್ತಿದೆ, ನನ್ ಮೇಲೆ ನನ್ಗೆ ಅಸೂಯೆ ಹುಟ್ಟುತ್ತಾ ಇದೆ. ಸೊ ಅದನ್ನ ಅವ್ರ ಮೇಲೂ ನನಗ್ ದ್ವೇಷ ಬರ್ತಿದೆ. ಸೊ ಅವ್ರ ಮೇಲೆ ದ್ವೇಷ ಬಂದು ಅದ್ ನನ್ನ ಒಳಗ್ ಬರ್ತಾ ಇದೆ. ಸೊ ಹಾಗಾಗಿ ನನ್ನೊಳಗ್ ದ್ವೇಷ ಬಂದಿದೆ, ನನ್ನೊಳಗೆ ಒಂದು ವಿಲನಿಸಮ್ ಬಂದಿದೆ. ಸೊ ಅದನ್ನ ನಾವು ಹೀಲ್ ಮಾಡ್ತಾ ಇದೀವಿ. I am sorry, please forgive me, thank you, I love you ಅಂತ. ಯಾವಾಗ ನಮ್ಮೊಳಗೆ ಬರೋ ಭಾವನೆಗಳನ್ನೆಲ್ಲ ಅವ್ರಿಗೆ ಹಣ ಕೊಟ್ಬಿಟ್ಟಿದೀವಿ, ಇನ್ನೇನು ಅವ್ರ ಹಣ ಕೊಡ್ಲಿ ಅಂತ ನೀವು hooponopono ಮಾಡ್ಬೇಡಿ. ನನ್ನೊಳಗೆ ಆ ನೋವಿಂದ, ಆ ಇನ್ಸಿಡೆಂಟ್ ಇಂದ ಆಗ್ತಿರೋ ನೋವನ್ನ, ದುಃಖನ, ಬೇಜಾರನ್ನ, ಕೋಪನ, ದ್ವೇಷನ ಅದನ್ನ ನಾನು ಹೀಲ್ ಮಾಡ್ತಾ ಇದ್ದೀನಿ, ತೊಳಿತಾ ಇದ್ದೀನಿ. I am sorry, please forgive me. ಯಾವಾಗ ನಾನು ಅದನ್ನೆಲ್ಲ ತೊಳೆದು ನಿರಾಳ ಆಗುತ್ತೆ ಮನ್ಸು. ಮತ್ತೆ ಅವ್ರು ನನ್ನ ಹತ್ರ ದುಡ್ಡು ತಗೊಂಡು ನನ್ನ ಮೋಸ ಮಾಡಿದ್ರು, ಅವ್ರಿಗೆ ನಾನು ಆಶೀರ್ವಾದ ಮಾಡ್ತೀನಿ. ಯಾವ್ದೋ ರೀತಿ ಮ್ಯಾಜಿಕಲ್ ಆಗಿ ಅವರೇ ಬದಲಾಗಿ ನಿಮಗೆ ವಾಪಸ್ ನಿಮ್ ಹಣನ ತಂದು ಕೊಟ್ಬಿಡ್ಬೋದು, ಅಥವಾ ಇನ್ನೆಲ್ಲಿಂದಾನೋ ನಿಮ್ಗೆ ಇನ್ನೂ ಹೆಚ್ಚು ಹಣ ಬರ್ಬೋದು. ಈ ತರ ನಾನು ಎಷ್ಟೊಂದು ಇನ್ಸಿಡೆಂಟ್ಸ್ ನಮ್ ಕಮ್ಯುನಿಟಿನಲ್ಲಿ ಬಂದು ಜನ ಶೇರ್ ಮಾಡೋದ್ ಕೇಳಿದೀನಿ. ನಾನೊಂದ್ ಕಡೆ ಹಣ ಕಳ್ಕೊಂಡ್ಬಿಟ್ಟಿದ್ದೆ, ಆ ಹಣ ಬರ್ಬೇಕು ಅಂತ hooponopono ಮಾಡ್ತಾನೆ ಇದ್ದೆ, ಆದ್ರೆ ಅಲ್ಲಿಂದ ಬರ್ಲಿಲ್ಲ, ಇನ್ಯಾರೋ ನನ್ಗೆ ಅದಕ್ಕಿಂತ ಹೆಚ್ಚಾಗಿ ಹಣ ತಂದು ಕೊಟ್ರು ಅಂತ. ಯಾಕಂದ್ರೆ ಭಿಕ್ಷಕನ ಹತ್ರ ಭಿಕ್ಷೆ ಎತ್ತೋ ತರ ನಾವು ಇಲ್ಲಿನೇ ಯಾರಿಗೋ ಕೊಟ್ಬಿಟ್ಟಿದ್ದೀನಿ, ಅಲ್ಲಿಂದಾನೇ ಹಣ ಬರ್ಬೇಕು ಅಂತ ಒದ್ದಾಡೋದಕ್ಕಿಂತ ನಾನು ಪ್ರಕೃತಿಗೆ ಕಳ್ಕೊಂಡಿದ್ದೀನಿ, ಕಳ್ಕೊಂಡಿಲ್ಲ, ಪ್ರಕೃತಿಗೆ ಕೊಟ್ಟಿದ್ದೀನಿ ನನ್ನ ಹಣನ. ಸೊ ಪ್ರಕೃತಿ ನನಗೆ ವಾಪಸ್ ಕೊಡ್ಲಿ ಅಂತ ನಿಮ್ಮ ಫೀಲಿಂಗ್ ಅನ್ನ ನೀವು ವರ್ಕ್ ಮಾಡ್ತಾ ಹೋದಷ್ಟು ಪ್ರಕೃತಿ ಇನ್ಯಾವುದೋ ರೀತಿನಲ್ಲಿ ನಿಮ್ಗೆ ಹಣ ತಂದು ಕೊಡುತ್ತೆ. ನಮ್ಗೇನ್ ಹಣ ಬೇಕು, ಸೊ ಅದಕ್ಕೆ ನಾವ್ ಏನ್ ಮಾಡ್ಬೇಕು? ಹೀಲಿಂಗ್ ಮಾಡ್ಬೇಕು. ನೋಡಿ, at the energy level we are all one. ಈಗ ನಾವ್ ಎಷ್ಟು ಸರ್ತಿ ದೇವಸ್ಥಾನಕ್ಕೆ ಹೋಗಿ ಹುಂಡಿನಲ್ಲಿ ದುಡ್ಡು ಹಾಕಲ್ಲ, ನಾವ್ ಇಷ್ಟು ಜೀವನದಲ್ಲಿ ಇಷ್ಟುವರೆಗೂ ಹಾಕಿ ಹುಂಡಿನಲ್ಲಿ ಹಾಕಿರೋ ದುಡ್ಡೆಲ್ಲ ಲೆಕ್ಕ ಹಾಕಿದ್ರೆ ದೇವ್ರಿಗೆ ನೀವು ಎಷ್ಟು ಎಲ್ಲದಕ್ಕಿಂತ ಜಾಸ್ತಿ ಹಣ ಕೊಟ್ಟಿದ್ದೀರಾ.
ಅಲ್ವಾ? ಆದ್ರೆ ಅವಾಗ ನಾವು ಖುಷಿಯಾಗಿ ಕೊಡ್ತೀವಿ. ಆದ್ರೆ ಯಾರೋ ಒಬ್ರ ಹತ್ರ ನಾವ್ ಏನೋ ಒಂದು ಕಾರಣಕ್ಕೆ ಹಣ ಕೊಟ್ಟಿರ್ತೀವಿ, ಅವ್ರು ಕೊಡ್ಲಿಲ್ಲ ಅಂದಾಗ ಹಂಗೆ ಶಾಪ ಹಾಕೋದಕ್ ಶುರು ಮಾಡ್ಬಿಡ್ತೀವಿ, ಅವ್ರ ಮೇಲೆ ಕೋಪಿಸ್ಕೊಳ್ಳೋದಕ್ ಶುರು ಮಾಡ್ತೀವಿ. ಅದನ್ನು ದೇವರಿಗೆ ಕೊಟ್ಟಿದೀವಿ ಅಂತ ಅಂದ್ಕೊಂಡು ಅವ್ರಿಗೆ ಆಶೀರ್ವಾದ ಮಾಡಿ, ಅವ್ರಿಗೆ ನಿಮ್ಮ ಒಳಗೆ ಆಗ್ತಿರೋ ನೆಗೆಟಿವ್ ಎಮೋಷನ್ಸ್ ಅನ್ನೆಲ್ಲ ಹೀಲ್ ಮಾಡ್ತಾ ಹೋಗಿ. ಅವ್ರ ಮುಖಾಂತರನೇ ಎಷ್ಟೊಂದ್ ಜನ ಅವರೇ ನಿಮ್ಮೊಳಗೆ ಯಾವಾಗ ಆ ಎಮೋಷನ್ಸ್ ಎಲ್ಲ ಕ್ಲೀನ್ ಆಗುತ್ತೋ ಅವರೊಳಗೇನೋ ಒಂದು ಪರಿವರ್ತನೆ ಬರುತ್ತೆ. ಅವರೇ ನಿಮ್ಗೆ ಹಣನ ವಾಪಸ್ ತಂದು ಕೊಡ್ಬೋದು. ಎಷ್ಟೊಂದ್ ಸತಿ ಯಾರೋ ಮೋಸ ಮಾಡ್ಬೇಕು ಅಂತ ಮಾಡಿರಲ್ಲ, ಏನೋ ಜೀವನದಲ್ಲಿ ಆ ಸಮಸ್ಯೆಗಳು, ಆ ಸಿಚುವೇಶನ್ಸ್ ಆ ತರ ಕ್ರಿಯೇಟ್ ಆಗುತ್ತೆ, ಸನ್ನಿವೇಶಗಳು ಆ ತರ ಸೃಷ್ಟಿ ಆಗುತ್ತೆ. ಹಾಗಾಗಿ ಅವ್ರಿಗೂ ಅನಿವಾರ್ಯತೆ ಸೃಷ್ಟಿಯಾಗಿ ಅವ್ರ ಹಣ ಕೊಡದೆ ಇರ್ತಾರೆ. ಆಗ ನೀವು ಪೊಲೀಸು, ಕೋರ್ಟು ಇದೆಲ್ಲ ಏನ್ ಮಾಡಕ್ಕಾಗುತ್ತೋ ಮಾಡಿ, ಅದ್ರ ಜೊತೆ ಹೀಲಿಂಗ್ ಮಾಡಿ. ಹೀಲಿಂಗ್ ಮಾಡ್ತಾ ಮಾಡ್ತಾ ನಿಮ್ಮ ಎನರ್ಜಿ ಕ್ಲೀನ್ ಆದಷ್ಟು, ನಿಮ್ಮ ಮನಸ್ಸು ನಿರಾಳವಾದಷ್ಟು, ನಿಮ್ಮ ಮನಸ್ಸಲ್ಲಿ ಅವ್ರಿಗಿರೋ ದ್ವೇಷ, ಕೋಪ ಅದೆಲ್ಲ ಕಡಿಮೆ ಆದಷ್ಟು, ನಿಮ್ಮ ಮನಸ್ಸಲ್ಲಿ ನಿಮ್ಮ ಬಗ್ಗೆ ಇರೋ ದ್ವೇಷ, ಕೋಪ, ನೋವು, ಬೇಜಾರು, ಹೆಂಗ್ ನಾನು ಹಿಂಗ್ ಮೋಸ ಹೋಗ್ಬಿಟ್ಟೆ, ಎಂತ ಮುಟ್ಟಾಳ ನಾನು, ಈ ತರ ಎಲ್ಲ ಆಲೋಚನೆಗಳನ್ನ ನೀವು ಹೀಲ್ ಮಾಡಿದಷ್ಟು, ಏನಿಲ್ಲ I am sorry, please forgive me, thank you, I love you, ಈ ತರ ಹೀಲ್ ಮಾಡಿದಷ್ಟು ಅವರಲ್ಲೇ ಪರಿವರ್ತನೆ ಬರ್ಬೋದು, ಅಥವಾ ಅವ್ರು ಕೊಡದೆ ಇರ್ಬೋದು, ಇನ್ನೆಲ್ಲಿಂದನೋ ಬರ್ಬೋದು. ಪ್ರಕೃತಿಗೆ ಸಾವಿರ ಅಲ್ಲ ಕೋಟಿ ದಾರಿ ಇದೆ ಹಣ ಕೊಡೋದಕ್ಕೆ. ನಾನ್ ಸಿನಿಮಾ ಫಿಲಿಂ ಮೇಕರ್ ಅಂತ ಬರೀ ಸಿನಿಮಾನಲ್ಲೇ ಹಣ ಮಾಡ್ತೀನಿ ಅನ್ಕೊಂಡಿದ್ದೆ, ಬಟ್ ಈಗ ಲೈಫ್ ಕೋಚಿಂಗ್ ಮಾಡಿ ದುಡ್ಡು ಮಾಡ್ತೀನಿ ಅಂತ ನನ್ನ ಕನ್ಸಲ್ಲೂ ಅಂದ್ಕೊಂಡಿರ್ಲಿಲ್ಲ. ಬಟ್ ಈಗ ನಾನು ಯಾವಾಗ ಅದು ಮನ್ಸಲ್ಲಿ ನನ್ನ ಒಂದು ಅಹಂಕಾರನ ನಾನು ಬಿಟ್ಟೆ, ನಾನ್ ಸಿನಿಮಾ ಮಾತ್ರ ಮಾಡೋದು ಬೇರೆ ಏನು ಮಾಡಲ್ಲ ಅನ್ನೋ ಅಹಂಕಾರನ ಬಿಟ್ಟೆ, ಈಗ ನಾನು ಸಿನಿಮಾ ಹೇಳ್ಕೊಟ್ಟು ಫಿಲಿಂ ದುಡ್ಡು ಮಾಡ್ತೀನಿ, ಒಬ್ಬರಿಗೆ ಜೀವನದ ದಾರಿ ತೋರಿಸ್ಕೊಟ್ಟು ದುಡ್ಡು ಮಾಡ್ತೀನಿ, ನನ್ನ ಜ್ಞಾನನ ಹಂಚ್ಕೊಂಡು ದುಡ್ಡು ಮಾಡ್ತೀನಿ, ಇನ್ಯಾರಿಗೋ ಇನ್ನೇನೋ ಸಹಾಯ ಬೇಕು ಅಂದ್ರೂ ಖಂಡಿತ ನಾನು ಮಾಡ್ತೀನಿ. ಯಾಕಂದ್ರೆ ಈಗ ನನಗೆ ಇದೇ ಕೆಲಸ ಮಾಡ್ಬೇಕು ಅದೇ ಕೆಲಸ ಮಾಡ್ಬೇಕು ಅನ್ನೋ ಯಾವ ಒಂದು ಏನನ್ನೋದು ಅಹಂಕಾರದ ಒಂದು ಇದು ಇಲ್ಲ. ಊಬರ್ ಓಡಿಸ್ಬೇಕಾ, ಖಂಡಿತ I am happy. Zepto ಮಾಡ್ಬೇಕಾ, I am ಖಂಡಿತ ಹ್ಯಾಪಿ. ಏನೇ ಕೆಲಸ ಸಿಕ್ಕಿದ್ರು ಹಣ ಬರುತ್ತಾ, ಒಬ್ರಿಗೆ ಅದರಿಂದ ಸಹಾಯ ಆಗತ್ತಾ, ಖಂಡಿತ ಮಾಡೋಣ. ಏನಿದೆ ತಪ್ಪೇನಿದೆ? ದುಡ್ಡು ಬೇಕು ನನಗೆ, ಅವ್ರಿಗೆ ಯಾರಿಗೋ ಪಾಪ ಬ್ಯಾಗ್ ತಗೊಂಡ್ ಹೋಗಕ್ ಆಗ್ತಿಲ್ಲ, ದುಡ್ಡಿದೆ ಅವ್ರ ಹತ್ರ, ವಯಸ್ಸಾಗಿದೆ, ಬ್ಯಾಗ್ ತಗೊಂಡ್ ಹೋಗಕ್ ಆಗ್ತಿಲ್ಲ, ನಾನ್ ಪೋರ್ಟರ್ ಆಗಿ ಕೆಲಸ ಮಾಡ್ತೀನಿ, ಅವ್ರಿಗೆ ಸ್ವಲ್ಪ ತಗೊಂಡೋಗಿ ರೈಲ್ವೆ ಸ್ಟೇಷನ್ ಅಲ್ಲಿ ಗಾಡಿನಲ್ಲಿ ಕರ್ಕೊಂಡೋಗಿ ಬಿಟ್ಬಿಟ್ಟು ಬರ್ತೀನಿ, ಅದಕ್ಕೆ ದುಡ್ಡು ಕೊಟ್ರೆ ಖುಷಿಯಾಗಿ ತಗೊಳ್ತೀನಿ. ಓ ದುಡ್ಡೆಲ್ಲ ಬೇಡ ನನ್ಗೆ, ದುಡ್ಡು ತಗೊಳ್ಳಿ. ನಿಮ್ಗೆ ಖುಷಿಯಾಗಿ ಮಾಡ್ಬೇಕು ಅಂತಿದ್ರೆ ಸರ್ವಿಸ್ ಮಾಡಿ, ಬಟ್ ದುಡ್ಡು ಕೊಟ್ರೆ ಬೇಡ ಅನ್ನೋದೇನಿದೆ? ಯಾಕಂದ್ರೆ ನೀವು ಒಂದ್ ಸರ್ವಿಸ್ ಕೊಟ್ಟಿದ್ದೀರಾ, ದುಡ್ಡು ಕೊಡ್ತಾ ಇದ್ದಾರೆ. ಸೊ ದುಡ್ಡಿನ ಬಗ್ಗೆ ನಮ್ಗೆ ಎಷ್ಟು ನೆಗೆಟಿವ್ ಎಮೋಷನ್ಸ್ ಇದೆ ಅಂದ್ರೆ, ಎಲ್ಲಿ ದುಡ್ಡು ತಗೋಬೇಕು ಅಲ್ಲಿ ತಗೊಳಲ್ಲ, ದುಡ್ಡು ಬರೋ ಅವಕಾಶಗಳನ್ನ ಬೇಡ ಅಂತೀವಿ. ಸೊ ಅರ್ಥ ಮಾಡ್ಕೊಳ್ಳಿ, ದುಡ್ಡು ಎನರ್ಜಿ, ದುಡ್ಡಿಗೆ ಗೌರವ ಇದೆ.
ನಾನೇನಕ್ಕೆ ಫ್ರೀಯಾಗಿ ಹೇಳ್ಕೊಡೋದು ಇಷ್ಟಪಡಲ್ಲ ಅಂದ್ರೆ, ದುಡ್ಡು ಕೊಟ್ಟು ಕಲ್ತಾಗ, ಆ ದುಡ್ಡಿಗೆ ಬೆಲೆ ಕೊಟ್ಟಾಗ, ಆ ದುಡ್ಡಲ್ಲಿ ಶಕ್ತಿ. ನೀವು ದುಡ್ಡು ಕೊಟ್ಟು ಒಂದು ವಿಷಯನ ತಗೊಳ್ತಾ ಇದ್ದೀರಾ, ಆ ದುಡ್ಡಲ್ಲಿ ನಾನ್ ತಗೊಂಡಾಗ ನನ್ಗೂ ಒಂದು ಸೀರಿಯಸ್ನೆಸ್ ಇರುತ್ತೆ. ನೋಡಿ, ನೀವು ದುಡ್ಡು ಕೊಡದೆ ಫ್ರೀಯಾಗಿ ಕಲ್ತ್ರೆ ನಾನೇ ನಿಮ್ಗೆ ಶಾಪ ಹಾಕ್ತಿದ್ದೀನಿ ಅಂತಲ್ಲ, ಅಥವಾ ನಿಮ್ಗೆ ಕಲ್ತಿದ್ದು ಬರಲ್ಲ ಅಂತಲ್ಲ. ಬಟ್ ಆ exchange of fair exchange of value ಅಂತೀವಿ. ನಾನ್ ನಿಮಗೆ ಅಪರಿಮಿತ ವ್ಯಾಲ್ಯೂ ಕೊಟ್ಟಷ್ಟು ನೀವು ನನಗೆ ಅಪರಿಮಿತ ದುಡ್ಡು ಕೊಟ್ಟೇ ಕೊಡ್ತೀರಾ. ನಮ್ ಗುರುಗಳೊಬ್ರು ಹೇಳ್ತಾರೆ, ನನ್ನ ಹತ್ರ ಎಲ್ಲ ಬರುವಾಗ ಸೈಕಲ್ ಅಲ್ಲಿ ಬಂದ್ರು, ಇವತ್ತು ಮರ್ಸಿಡೀಸ್ ಬೆನ್ಸ್ ಅಲ್ಲಿ ಬರ್ತಿದ್ದಾರೆ. ಸೊ ಬೇಡ ಬೇಡ ಅಂದ್ರೂ ದುಡ್ಡು ತಂದು ಸುರಿತಾ ಇದ್ದಾರೆ. ನನ್ಗೆ ದುಡ್ಡಿನ ಅಗತ್ಯ ಇಲ್ಲ, ಆದ್ರೆ ಸುರಿತಾ ಇದ್ದಾರೆ ಅಂತ. ಸೊ ಮನುಷ್ಯನ ಗುಣ ಅದು. ನಾವೇನು ಕೇಳಿ ದೇವ್ರಿಗೆ ಖುಷಿಯಾಗಿ ದುಡ್ಡು ಕೊಡ್ತೀವಿ, ಯಾಕಂದ್ರೆ ದೇವರಿಂದ ನಮ್ಗೆ ಎಷ್ಟೊಂದು ಒಳ್ಳೆ ವಿಷಯಗಳಾಗಿದೆ. ಅಲ್ಲೂ ದೇವ್ರ ಹತ್ರನೂ ಈಗ ಬಿಸ್ನೆಸ್ ತರ ಇವತ್ತು ತುಂಬಾ ಜನ ಇದ್ದಾರೆ. ಆದ್ರೆ ನಾನ್ ನೋಡಿದೀನಿ ಎಷ್ಟೊಂದ್ ಜನ ಅವರು ದೇವರಿಂದ ಎಷ್ಟು, ಆ ಪ್ರಕೃತಿಯಿಂದ, ಭಗವಂತನಿಂದ ಎಷ್ಟು ಅನುಗ್ರಹ ಪಡೆದೆ ಅನ್ನೋ ಆ ಒಂದು ಗ್ರಾಟಿಟ್ಯೂಡ್ ಇರುತ್ತೆ ಅಂದ್ರೆ, ತಗೊಂಡೋಗಿ ತಗೊಂಡೋಗಿ ದುಡ್ಡನ್ನ ಸೇವೆ ಮಾಡ್ತಿರ್ತಾರೆ, ಏನೇನೋ ಕಾರ್ಯಗಳಿಗೆ ಯೂಸ್ ಮಾಡ್ಕೊಳ್ತಾರೆ. ಯಾಕಂದ್ರೆ ಗ್ರಾಟಿಟ್ಯೂಡ್ ಅಷ್ಟು ಫೀಲ್ ಆಗುತ್ತೆ. ಈಗ ನಾನ್ ನಿಮಗ್ ಸಹಾಯ ಮಾಡಿ ಯಾರೋ ಒಬ್ಬರಿಗೆ ಸೂಸೈಡ್ ಇಂದ ಹೊರಗ್ ಬಂದು, ಯಾರೋ ಒಬ್ಬರಿಗೆ ಒಂದು ಸಮಸ್ಯೆಯಿಂದ ಹೊರಗ್ ಬಂದು, ಯಾರೋ ಒಬ್ರಿಗೆ ಕೆಲಸ ಸಿಗುತ್ತೆ. ನಾನು ಲೈಫ್ ಕೋಚಿಂಗ್ ಮಾಡಿದಾಗ ಯಾರೋ ಒಬ್ರಿಗೆ ಕೆಲಸ ಸಿಗುತ್ತೆ, ಯಾರೋ ಒಬ್ರಿಗೆ ಡೈವರ್ಸ್ ಪ್ರಾಬ್ಲಮ್ ಸರಿ ಹೋಗುತ್ತೆ, ಯಾರೋ ಒಬ್ರಿಗೆ ಹೆಲ್ತ್ ಇಶ್ಯೂ ಸರಿ ಹೋಗುತ್ತೆ. ಆ ತರ ಆದಾಗ ಅವ್ರ ಜೀವನ, ಮುಂದಿನ ಜೀವನವೆಲ್ಲ ನನ್ನ ಒಂದು ಆ ಒಂದು ಸೇವೆ ಏನಿತ್ತು, ಸಹಾಯ ಏನಿತ್ತು, ಅದರಿಂದ ಅವ್ರಿಗೆ ವ್ಯಾಲ್ಯೂ ಆಗ್ತಿದೆ ಅಲ್ವಾ, ಅದಕ್ಕೆ ಅವ್ರು ಒಂದು ಫೀಸ್ ಅಂತ ಕೊಡ್ತಾ ಇದ್ದಾರೆ. So fair exchange of value ನಲ್ಲಿ ಯಾವುದೇ ರೀತಿಯ ತಪ್ಪಿಲ್ಲ. ಯಾವ ಕೆಲಸ ಆದ್ರೂ ಮಾಡ್ಬೋದು, ಆದ್ರೆ ದುಡ್ಡನ್ನ ನಾವು ಈ ತರ ರಿಸೀವ್ ಮಾಡೋದಕ್ಕೆ ಕಲಿಬೇಕು. ಮತ್ತೆ ಯಾರಿಗೋ ಒಬ್ಬರಿಗೆ ದುಡ್ಡು ಕೊಟ್ಟು ಮೋಸ ಹೋದೆ ಅಂತ ಅಂದ್ಕೊಂಡು ಒದ್ದಾಡೋದು, ಬೇಜಾರ್ ಮಾಡ್ಕೊಳ್ಳೋದು, ಶಾಪ ಕೊಡೋದಕ್ಕಿಂತ ಆ ದುಡ್ಡು ಭಗವಂತನಿಗೆ ಕೊಟ್ಟೆ ಅಂತ ಅಂದ್ಕೊಂಡು ನಿಮ್ಮನ್ನ ನೀವು ಹೀಲ್ ಮಾಡ್ತಾ ಹೋಗಿ, ನಿಮ್ಗೆ ಅಲ್ಲಿಂದಾನೇ ವಾಪಸ್ ದುಡ್ಡು ಬಂದ್ಬಿಡ್ಬೋದು ಅಥವಾ ಇನ್ನೆಲ್ಲಿಂದ ಬೇಕಾದ್ರೂ ಬರ್ಬೋದು. ಇದನ್ನ ನಾನು ಎಷ್ಟೊಂದ್ ಜನಕ್ಕೆ ನಂಬೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಿರ್ಬೋದು, ಹೆಂಗ್ ಸರ್ ಇದು ಸಾಧ್ಯ, ನನ್ ನಂಬಕ್ಕೆ ಆಗ್ತಿಲ್ಲ ಅಂತ. ಎಕ್ಸ್ಪೆರಿಮೆಂಟ್ ಮಾಡಿ ನೋಡಿ, hooponopono ಮಾಡಿ. ಯಾಕಂದ್ರೆ ನನ್ನ ಕಮ್ಯುನಿಟಿನಲ್ಲಿ ಇದನ್ನ ನಾನೊಂದು 6-7 ತಿಂಗಳು ಕೂತ್ಕೊಂಡು ಕೇಳಿದ್ಮೇಲೆ, ಎಷ್ಟೊಂದು ರಿಸಲ್ಟ್ಸ್ ನೋಡಿದ್ಮೇಲೆ ನನಗೂ ನಂಬಿಕೆ ಬಂದಿತ್ತು. ಸೊ ನಿಮ್ಮ ಒಂದು ತಳಮಳ ನನ್ಗೆ ಅರ್ಥ ಆಗತ್ತೆ. ಸೊ ನನಗೆ ನೀವ್ ಎಕ್ಸ್ಪೆರಿಮೆಂಟ್ ಮಾಡಿ. ಯಾರು ನನಗೆ ಆ ತರ ಕಮೆಂಟ್ ಹಾಕಿದ್ರಿ ದುಡ್ಡು ಹೋಗ್ಬಿಟ್ಟಿದೆ ಸರ್ ಬರ್ತಿಲ್ಲ ಅನ್ನೋರು, ಎಕ್ಸ್ಪೆರಿಮೆಂಟ್ ಮಾಡಿ ನೋಡಿ. ಒಂದೊಂದ್ ಕಡೆ ದುಡ್ಡು ಹೋಗ್ಬಿಟ್ಟು ಅದ್ ಅಲ್ಲಿಂದಾನೇ ಬರೋದಕ್ಕೆ ಸಾಧ್ಯ ಇಲ್ಲದೆ ಹೋಗ್ಬೋದು. ಅವಾಗ್ಲೂ ನೀವು ಅವ್ರಿಗೆ ಬ್ಲೆಸ್ ಮಾಡ್ಬೇಕು, ನಿಮ್ಮನ್ನ ನೀವು ಹೀಲ್ ಮಾಡ್ಕೋಬೇಕು. ಅವಾಗ ಇನ್ನೆಲ್ಲಿಂದಾನೋ ನಿಮ್ಗೆ ಅಷ್ಟೇ ದುಡ್ಡು ವಾಪಸ್ ಬಂದ್ಮೇಲೆ ಅಥವಾ ಅದಕ್ಕಿಂತ ಹತ್ತರಷ್ಟು ವಾಪಸ್ ಬಂದ್ಮೇಲೆ ಅವ್ರ ಹತ್ರ ಕಳ್ಕೊಂಡಿದ್ ಹೇಗ್ ಮ್ಯಾಟರ್ ಆಗುತ್ತೆ. ಈ ಜೀವನದಲ್ಲಿ ನಾವು ಬರೋವಾಗ್ಲೂ ಏನು ತರಲ್ಲ, ಹೋಗೋವಾಗ್ಲೂ ಏನು ತಗೊಂಡೋಗಲ್ಲ. ಮಧ್ಯದಲ್ಲಿ ಈ ನಂದು ಅನ್ನೋದು ಇಟ್ಕೊಂಡಾಗ್ಲೇ ಈ ಒದ್ದಾಟ. ಸೊ ನಂದು ಅನ್ನೋದು ಬಿಡಕ್ಕಾಗ್ಲಿಲ್ಲ ಅಂದ್ರೆ ಓಕೆ, ಬಟ್ ಈ ಒಂದ್ ಸಣ್ಣ ಚೇಂಜ್ ಮಾಡ್ಕೊಳ್ಳಿ. ಎಲ್ಲಿಂದ ದುಡ್ಡು ಬಂದ್ರು ಓಕೆ, ನನ್ಗೇನ್ ಈ ಸಮಯದಲ್ಲಿ ನನ್ನ ಹತ್ರ ದುಡ್ಡು ಇರ್ಬೇಕು, ಅದೇ ಅಲ್ವಾ ನಮ್ಗೆ ಬೇಕಿರೋದು. ಸೊ ನನ್ ದುಡ್ಡು ಹೋಗ್ಬಿಡ್ತು ಅನ್ನೋ ನೋವು ಏನಾದ್ರೂ ನಿಮ್ಮಲ್ಲಿ ಸೇರ್ಕೊಂಡ್ಬಿಟ್ರೆ ಅದನ್ನ ಹೀಲ್ ಮಾಡಿ. ಯಾಕಂದ್ರೆ ಆ ನೋವು ಕಾಯಿಲೆ ಆಗಿ ಬದಲಾಗ್ಬೋದು, ಇನ್ನಷ್ಟು ದುಡ್ಡನ್ನ ಖರ್ಚು ಮಾಡಿಸ್ಬೋದು. ಸೊ ಹಾಗಾಗಿ ನೆಗೆಟಿವ್ ಎಮೋಷನ್ಸ್ ಅನ್ನ ಹೀಲ್ ಮಾಡೋದೇ ನಮ್ಮ ಮುಖ್ಯವಾದ ಕೆಲಸ.
ಸೊ ದುಡ್ಡು ಯಾರ ಹತ್ರ ಆದ್ರೂ ನೀವು ಕಳ್ಕೊಂಡಾಗ ಅಥವಾ ಯಾರೋ ನಿಮ್ಮ ಹತ್ರ ಎಕ್ಸ್ಟ್ರಾ ಚಾರ್ಜ್ ಮಾಡಿದ್ರು ಅಂತ ನಿಮ್ಗೆ ಗೊತ್ತಾದಾಗ ಅವ್ರಿಗೆ ಶಾಪ ಕೊಡೋದಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಅಥವಾ ಇನ್ಯಾರೋ ನಿಮ್ಗಿಂತ ಚೆನ್ನಾಗಿ ದುಡ್ದು ಜೀವನದಲ್ಲಿ ಮುಂದೆ ಬಂದಾಗ ಅವ್ರನ್ನ ನೋಡಿ ಹೊಟ್ಟೆ ಹುರ್ಕೊಳಕ್ ಹೋಗ್ಬೇಡಿ. ಅಥವಾ ನಿಮಗ್ ಸಿಗ್ಬೇಕಾಗಿರೋ ಕೆಲಸ ಇನ್ಯಾರಿಗೋ ಸಿಕ್ಕಿ ಅವ್ರಿಗೆ ಸಂಬಳ ಬಂದಾಗ ಅವ್ರ ಮೇಲೆ ಬೇಜಾರ್ ಮಾಡ್ಕೊಳಕ್ ಹೋಗ್ಬೇಡಿ. ಯಾಕಂದ್ರೆ at the energy level we are all one. ಅವ್ರ ಕೆಲಸ ಸಿಕ್ಕಿದೆ ಅಂದ್ರೆ ಖಂಡಿತ ನನಗೆ ಇನ್ನೂ ಚೆನ್ನಾಗಿರೋ ಕೆಲಸ ಕೊಡೋದಕ್ಕೆ ಪ್ರಕೃತಿ ಅವನ್ಗೆ ಆ ಕೆಲಸದ ನೆಸೆಸಿಟಿ ಇತ್ತೇನೋ, ಆ ಕ್ಷಣದಲ್ಲಿ ಅವನ್ಗೆ ನಿಮ್ಮ ಹತ್ರ ತಗೊಂಡಿರೋ 100 ರೂಪಾಯಿ ಯಾವ್ದೋ ರೀತಿ ಉಪಯೋಗ ಆಗಿರುತ್ತೆ. ಸೊ ಅದಕ್ಕೆ ಆಶೀರ್ವಾದ ಕೊಡಿ. ಕಳ್ಕೊಂಡಿರೋ ದುಡ್ಡಿಗೆ ಬೇಜಾರ ಏನಾದ್ರೂ ಇದ್ರೆ ಅದನ್ನ ಹೀಲ್ ಮಾಡ್ತಾ ಹೋಗಿ. ನಿಮ್ಮ ದುಡ್ಡು ಪ್ರಕೃತಿನಲ್ಲಿ ಇನ್ಯಾವುದೋ ರೂಪದಲ್ಲಿ ನಿಮಗೆ ವಾಪಸ್ ಬಂದೇ ಬರುತ್ತೆ. ಇದೇ ನಾನು ಅರ್ಥ ಮಾಡ್ಕೊಂಡಿರೋದು. ಸ್ವಲ್ಪ ಜನಕ್ಕೆ ಇದು ಈಗ ಕೇಳ್ಕೊಂಡಾಗ ಸರ್ ಹೆಂಗ್ ಸರ್ ಇದೆಲ್ಲ ಅಂತ ಅನ್ನಿಸ್ಬೋದು. ಖಂಡಿತ ನನ್ಗೂ ಅನ್ಸಿದೆ, ಹಾಗಾಗಿ ನಾನು ಅದನ್ನ ಒತ್ತಿ ಹೇಳ್ತಾ ಇದ್ದೀನಿ. ಆ ರೀತಿ ಅನ್ನಿಸ್ದಾಗ ಎಕ್ಸ್ಪರಿಮೆಂಟ್. ನಾನೊಬ್ಬ ಇಂಜಿನಿಯರ್, ಸೊ ನನ್ಗೆ ಏನೋ ಒಂದು ಅರ್ಥ ಆಗಿಲ್ಲ, ಎಕ್ಸ್ಪರಿಮೆಂಟ್ ಮಾಡಿ ನೋಡಿ. ಸೈನ್ಸ್ ಅಲ್ಲಿ ನಾವೇನ್ ಮಾಡ್ತೀವಿ ಹೇಳಿ, ಒಂದು ಎಕ್ಸ್ಪರಿಮೆಂಟ್ ಮಾಡಿ ಒಂದು ಕನ್ಕ್ಲೂಷನ್, ತೀರ್ಮಾನಕ್ಕೆ ಬರ್ತೀವಿ. ಸೊ ಹಾಗಾಗಿ ಎಕ್ಸ್ಪರಿಮೆಂಟ್ ಮಾಡಿ, ಅವ್ರಿಗೆ ಆಶೀರ್ವಾದ ಮಾಡಿ, ಮನ್ಸಾರೆ ಮಾಡಿ. ನಾಟಕ ಮಾಡಕ್ಕಾಗಲ್ಲ, ಪ್ರಕೃತಿ ಹತ್ರ ನಾಟಕ ಮಾಡಕ್ಕಾಗಲ್ಲ. ಓ ನಾನು ಹಂಗೆ ಏನೋ ಆಶೀರ್ವಾದ ಮಾಡ್ತಾ ಇದ್ದೀನಿ ಅಂತ ಹೇಳೋದು, ಅವನು ಹಂಗೆ ಮನ್ಸಲ್ಲಿ ಬೈಕೊಳ್ಳೋದು, ಅದೆಲ್ಲ ಕೆಲಸ ಮಾಡಲ್ಲ. ನಿಜವಾಗ್ಲೂ ನೀವು ಆಶೀರ್ವಾದ ಮಾಡ್ಬೇಕು, ನಿಜವಾಗ್ಲೂ ನೀವು ನಿಮ್ಮೊಳಗಿರೋ ನೋವನ್ನ ಹೀಲ್ ಮಾಡ್ಬೇಕು, ಅವಾಗ್ಲೇ ಪ್ರಕೃತಿ ಕೆಲಸ ಮಾಡೋದು. ಇದು ಸ್ವಲ್ಪ ಅಭ್ಯಾಸ ಟೈಮ್ ತಗೋಬಹುದು, ಸ್ಟಾರ್ಟಿಂಗ್ ಒಪ್ಕೊಳಕ್ಕೆ ಆಗದೆ ಇರ್ಬೋದು ಮನ್ಸಿಗೆ, ಬಟ್ ಅಭ್ಯಾಸ ಮಾಡ್ತಾ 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 ಖಂಡಿತ ಇದು ನಿಮ್ಗೆ ಈ ಗುಣ ಬರುತ್ತೆ. ನನಗೂ ಇದು ಟೈಮ್ ತಗೊಳ್ತು, ಬಟ್ ಈಗ ಬಂದಿದೆ. ಈಗ ಎಷ್ಟೊಂದ್ ಜನ ದುಡ್ಡು ತಗೊಂಡ್ ಮೋಸ ಮಾಡಿದ್ರು, ಅಥವಾ ನಾನೇ ದುಡ್ಡು ಕಳ್ಕೊಂಡ್ರು, ಅಥವಾ ಸ್ವಲ್ಪ ಹೆಚ್ಚು ಕಡಿಮೆ ದುಡ್ಡು ಖರ್ಚಾದ್ರು, I am sorry, please forgive me, thank you, I love you ಅಂದ್ಬಿಟ್ಟು ಪ್ರಕೃತಿ ಭಂಡಾರ ನಮ್ಮ ಮುಂದೆ ಇದೆ. ಪ್ರಕೃತಿನಲ್ಲಿ ಎಲ್ಲ ಅಪರಿಮಿತ ಐಶ್ವರ್ಯ, ಆಸ್ತಿ, ಲೈಕ್ ಹಣ, ಅಂತಸ್ತು, ಬಾಂಧವ್ಯ ಎಲ್ಲವೂ ಅವೈಲಬಲ್ ಇದೆ. ನಮ್ಮಲ್ಲಿ ಕೊರತೆ ಭಾವ ಇದ್ದು ಅದನ್ನ ನಾವು ಅಟ್ರಾಕ್ಟ್ ಮಾಡಕ್ ಆಗ್ತಿಲ್ಲ ಅಂದ್ರೆ ನಾವು ನಮ್ಮ ಮೇಲೆ ಕೆಲಸ ಮಾಡ್ಬೇಕು. ಪ್ರಕೃತಿ ಮೇಲೆ ಏನು ದೋಷ ಹೊರಸಂಗಿಲ್ಲ ಅಥವಾ ಜನರನ್ನ ಬೈಕೊಳಂಗಿಲ್ಲ. ಸೊ ಹಾಗಾಗಿ ನನ್ ಮೇಲೆ ನಾನು ಕೆಲಸ ಮಾಡ್ಕೊಳ್ತೀನಿ. ಆ ತರ ನಂಗೆ ಆಲೋಚನೆಗಳು ಬಂದ್ರು simple, I am sorry, please forgive me, thank you, I love you ಅಂತ ಆ ಆಲೋಚನೆನ ಹೀಲ್ ಮಾಡ್ತಾ ಹೋಗ್ತೀನಿ. ಸೊ ಇದನ್ನ ಮಾಡಿ ಗೆಳೆಯರೆ, ಖಂಡಿತ ನಿಮ್ಮ ಕಳ್ಕೊಂಡಿರೋ ದುಡ್ಡು ವಾಪಸ್ ಬರುತ್ತೆ. ಯಾವ ರೀತಿ ಬರುತ್ತೆ ತಲೆನೇ ಕೆಡಿಸ್ಕೊಳಕ್ ಹೋಗ್ಬೇಡಿ, ಎಲ್ಲಿಂದ ಬಂದ್ರು ಓಕೆ, ಬಟ್ ದುಡ್ಡು ವಾಪಸ್ ಬರುತ್ತೆ. ಒಂದ್ ಲೈಕ್ 100 ರೂಪಾಯಿ ಕಳ್ಕೊಂಡಿದ್ರೆ 1000 ರೂಪಾಯಿ ಬರುತ್ತೆ ಅಥವಾ 10,000 ರೂಪಾಯಿ ಬರುತ್ತೆ. ಪ್ರಕೃತಿ ಧಾರಾಳವಾಗಿ ಕೊಡುತ್ತೆ. ಆದ್ರೆ ನೀವು ನಿಮ್ಮ ಎಮೋಷನ್ಸ್ ನ ಪಾಸಿಟಿವ್ ಆಗಿ ಇಟ್ಕೋಬೇಕು, ಫ್ರೀಕ್ವೆನ್ಸಿನ ಹೈ ಆಗಿ ಇಟ್ಕೋಬೇಕು. ಇದನ್ನ ನೀವು ನೆನ್ಪಿಟ್ಕೋಬೇಕು, ಅಭ್ಯಾಸ ಮಾಡ್ಬೇಕು. ರಿಸಲ್ಟ್ಸ್ ಬಂದ್ರೆ ಮರೀದೆ ಕೆಳಗೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಬಂದು ಶೇರ್ ಮಾಡ್ಬೇಕು. ಓಕೆ, ನೆಕ್ಸ್ಟ್ ವಿಡಿಯೋನಲ್ಲಿ ಮತ್ತೆ ಸಿಗೋಣ. This is OrangeKannadaka Vihaan signing off. Thank you ಗೆಳೆಯರೆ.